ನಮಸ್ಕಾರ, ನಾನು Sudhir Katti, Bellad Bagewadi. ನಾವು ಈಗ ಕಬ್ಬು ಸಸಿ ಸಸಿ ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ವೀಕ್ಷಣೆಗಾಗಿ ನಮ್ಮ ಮಂಜು ಅವರು, ಅಕ್ಷಯ್ ಅವರು, ಕೌಜಲಿ ಅವರು, ಇ ಟಿ ಅವರು, ಮಾಂತೇಶ್ ಅವರು, ಇವರ ಮಮದಾಪುರ ಹಾಗೂ ಮಡಿ ಶಿವಾಪುರದಿಂದ ಕೊಡ್ಲಿವಾಡ ಇದರಿಂದ ಬಂದಾರ ನೋಡಾಕ.
ಎಸ್ ಎಂ ಕೌಜಲ್ಗಿ, ಡಿ ಟಿ ಅವರು, ಕೊಡ್ಲಿವಾಡ ಹ್ಞೂ
ಯಾವ ಟೈಪ್ ಪ್ಲಾಂಟೇಶನ್ ಮಾಡಬೇಕು, ಅದು ಹೆಂಗೆ ಪದ್ಧತಿ ಮಾಡಬೇಕು, ಅದಕ್ಕಿಂತ ಮೊದಲು ಲ್ಯಾಂಡ್ ಪ್ರಿಪ್ರೇಷನ್ ಹೆಂಗೆ ಮಾಡ್ಬೇಕು ಅನ್ನೋದೆಲ್ಲ ತಿಳ್ಕೊಳಕ್ ಬಂದಾರ. ಅದಕ್ಕೆ ಈಗ ಇವರ ನಾವು ಈಗ ಅವ್ರಿಗೆ ಅವ್ರು ಒಂದು ಕೆಲವೊಂದು ಪ್ರಾಬ್ಲಮ್ ಅದ ಅವ್ರು ಕೇಳ್ತಾರೆ. ಲ್ಯಾಂಡ್ ಪ್ರಿಪ್ರೇಷನ್ ನಾವು ಕಬ್ಬು ಹಚ್ಬೇಕಾದ್ರೆ ಮೊದಲು ಭೂಮಿ ತಯಾರಿ, ಫಸ್ಟ್.
ಭೂಮಿ ತಯಾರಿ ಮಾಡ್ಬೇಕಾದ್ರೆ ಏನೇನು ಮಾಡಬೇಕು ಬಿಫೋರ್ ಇದು ಪ್ಲಾಂಟೇಶನ್, ಸಸಿ ಪ್ಲಾಂಟೇಶನ್, ಅದಕ್ಕಿಂತ ಮುಂಚೆ ನಾವು ಏನೇನು ತಯಾರಿ
ಹ್ಮ್ ಸಸಿ ಹ್ಮ್
ಈಗ ನಾವು ಇಲ್ಲಿ ನಮ್ಮ ಈ ಕಬ್ಬು ಹಚ್ಬೇಕಾದ್ರೆ ನಾವು ಸಂಜಯ್ ಮಾನೆಯವರು ಹಾಗೂ ರುದ್ರಕುಮಾರ್ ಹಾಲಪ್ಪನವ್ರ ಸರ್ ಒಂದು ಮಾರ್ಗದರ್ಶನ ಇರುತ್ತೆ ನಮ್ಮ ಗುರುಗಳವ್ರ.
ಮಾಡಬೇಕು ತಂದು ಹಾಂ ಹಾಂ
ಹ್ಮ್
ಅವರಿಂದ ನಾವು ಈಗ ನಂದು ಒಂದೂರ ಹದಿಮೂರು ಒಂದೂರ ಹದಿನೈದು ಟನ್ ಕವರೇಜ್ ಬೀಳತ್ತವ್ರಿ ಈಗ
ಹ್ಞೂ ಹ್ಞೂ ಹ್ಞೂ
ಎಕರೆಗೆ
ಎಕರೆಗೆ.
ಎಕರೆ ಎಕರೆ ಹೌದು.
ಹಾಂ
ಪೈಲಾ ಈಗ ನಾಲ್ಕನೇ ಐದನೇ ವರ್ಷದಿಂದ ಪ್ಲಾಂಟೇಶನ್ ಮಾಡೋದು.
ಹ್ಞೂ
ಹ್ಮ್
ಪೈಲ ವರ್ಷ ಬಿಟ್ಟು ಒಂದೂರ ಎಂಟು ಟನ್ ರೀ, ಎರಡನೇ
ಹ್ಞೂ ಹ್ಞೂ
ಹ್ಮ್ ಹ್ಮ್
ವರ್ಷ ಬಿಟ್ಟು ತೊಂಬತ್ತಾರು ಟನ್ ಎಕರೆಗೆ,
ಹ್ಞೂ ಹ್ಞೂ
ಹ್ಮ್
ಮೂರನೇ ವರ್ಷ ಬಿಟ್ಟು ಒಂದೂರ ಒಂದೂರ ಎರಡು ಟನ್ ರೀ,
ಹ್ಮ್
ಹ್ಞೂ ಹ್ಞೂ
ಈ ಲಾಸ್ಟ್ ಇಯರ್ ಒಂದೂರ ಹದಿಮೂರು ಟನ್. ಎರಡು ಎಕರೆ ಹದಿನೈದು ಗುಂಟೆಗೆ ಎರಡು ನೂರ ಎಪ್ಪತ್ತು ಟನ್ ಆಗಿತ್ತು.
ಹ್ಮ್ ಹ್ಮ್
ಮತ್ತು
ಎಷ್ಟು ನಾಲ್ಕು ಇದನ್ನ ತಗೊಂಡ್ರೆ ಬೆಳೆ
ಹೌದು. ನಾಲ್ಕು ಕುಳೆ ತಗೊಂಡಾರ.
ಅಲ್ಲಲ್ಲ, ಒಂದು ಒಂದು ಕುಳೆ ಒಂದು ಇದು ರೀ ಲಾವಣಿ ಅಷ್ಟ ತಗೋದು, ಮೂರನೇದು ನಾಲ್ಕನೇ.
ನಾಲ್ಕು ಬೆಳೆ ತಗೊಂಡ. ಹಾಂ ಹ್ಞೂ ಹಾಂ
ಅಂದ್ರೆ ಒಂದು ಪ್ರತಿ ವರ್ಷ ಒಂದೊಂದು ಪ್ಲಾಟ್ ಬೇರೆ ಬೇರೆ, ಪ್ರತಿ ವರ್ಷ ಒಂದು ಬೇರೆ ಬೇರೆ ಪ್ಲಾಟ್ನ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ನಮ್ದು ಹೆಂಗೆ ರೀ, ಇಲ್ಲೊಂದು ಒಂಬತ್ತು ಎಕರೆ ಐತ್ರಿ. ಒಂಬತ್ತು ಎಕರೆ ಇದ್ರೆ ನಾವು ಮೂರು ಪ್ಲಾಟ್ ಮಾಡ್ಕೊಂಡಿರಿ.
ಹ್ಞೂ
ಮೂರು ಮೂರು ಎಕರೆ ಮೂರು.
ಈಗ ಅಲ್ಲಿ ಸ್ಟ್ಯಾಂಡಿಂಗ್ ಪ್ಲಾಟ್ ಐತ್ರಿ, ಅದು ಎರಡು ಎರಡು ಎಕರೆ ಹದಿನೈದು ಇಪ್ಪತ್ತು ಗುಂಟೆ ಐತಿ.
ಹ್ಞೂ ಹ್ಞೂ
ಈ ಸದ್ಯ ಪ್ರೆಸೆಂಟ್ ಇದೈತಿ, ಇದು ಎರಡು ಎಕರೆ ಹದಿನೈದು ಗುಂಟೆ ಐತ್ರಿ.
ಹ್ಞೂ ಹ್ಞೂ
ಹ್ಮ್
ಆಮೇಲೆ ಅಚ್ಚಿ ಕಡೆ ಒಂದು ಪ್ಲಾಟ್ ಐತಿ, ಅದು ಎರಡು ಎಕರೆ ಹದಿನೈದು ಗುಂಟೆ ಗುಳೆ ಕಬ್ಬು ಐತಿ.
ಅದು ಹ್ಮ್
ಹ್ಞೂ ಹ್ಞೂ
ಒಂದು ಒಂದು ಲಾವಣಿ ಕಬ್ಬು, ಒಂದು ಕುಳೆ ಕಬ್ಬು ಅಷ್ಟೇ ತೆಗಿತೀವಿ.
ಹ್ಞೂ
ಹ್ಮ್ ಹ್ಮ್ ಹ್ಮ್
ಕುಳೆ ಕಬ್ಬು ಹೋದ್ಪಟ್ಟಿಗೆ ರೌಂದಿ ಸುಡಂಗಿಲ್ಲ,
ಹ್ಮ್
ಹ್ಞೂ ಹ್ಞೂ
ಎಲ್ಲ ಕಂಪ್ಲೀಟ್ ಅದನ್ನ ಪೆಂಡಿ ಮಾಡಿ ಏನು ಪೆಂಡಿ ಮಾಡಿ ಇಟ್ಕೊಂಡಿರಲ್ಲ ಇಲ್ಲಿ
ಅಲ್ಲೇ ಪುಡಿ ಮಾಡಿಬಿಡು.
ಹ್ಞೂ ಹ್ಞೂ
ಹಾಂ
ನೀಟಾಗಿ ಪೆಂಡಿ ಮಾಡಿ ಇಟ್ಕೊಂಡು ಆಮೇಲೆ ಇಲ್ಲೇ ಕಾಂಪೋಸ್ಟ್ ಗೊಬ್ಬರ ತಯಾರು ಮಾಡ್ಕೊತೀವಿ.
ಹ್ಞೂ
ಹಾಂ ಹಾಂ
ಇದನ್ನ ತೆಗಿಯಂಗಿಲ್ಲ, ರೌಂದಿ ಸುಡಂಗಿಲ್ಲ. ರೌಂದಿ ಎಲ್ಲ ಬ ಪೆಂಡಿ ಮಾಡಿ ತಕೊಂಡ್ರೆ ಕಾಂಪೋಸ್ಟ್ ತಯಾರು ಮಾಡಕ್ಕಿರ್ತೈತಿ.
ಹ್ಮ್ ಹ್ಮ್
ಕಾಂಪೋಸ್ಟ್ ಗೊಬ್ಬರ ಹೆಂಗೆ ಮಾಡ್ತೀವಿ, ಕೆಳಗೆಲ್ಲ ಒಂದು ಬೇಸ್ ರೌಂದಿ ಹಾಕ್ತೇವ್ರಿ.
ಹಾಕಿ ಹಾಂ
ಆಮೇಲೆ ಅದ್ರ ಮ್ಯಾಗ ಒಂದು ಸ್ವಲ್ಪ ಕೋಳಿ ಗೊಬ್ಬರ ತರಿಸ್ತೀವಿ, ಒಂದು ಸ್ವಲ್ಪ ಒಂದು ಹತ್ತು ಟನ್ ಕಾಂಪೋಸ್ಟ್ ಗೊಬ್ಬರ.
ಹಾಂ
ಆಮೇಲೆ ನಮ್ಮಲ್ಲಿ ತಿಪ್ಪಿ ಗೊಬ್ಬರ ಎಲ್ಲ ಒಂದು ಸ್ಟಾಕ್ ಇಟ್ಕೊಂಡಿರ್ತೀವಿ. ಒಂಥರ ಎಲ್ಲ ಇದು ಹಾಕ್ತೇವೆ ರೀ, ಇಲ್ಲ ರೌಂದಿ ಹಾಕ್ತೇವಿ.
ಹ್ಮ್ ಹ್ಮ್
ಅದಕ್ಕೆ ಚಲೋ ತಗ ನೀರು ಬಡದ ಒಂಥರ ಕೋಳಿ ಗೊಬ್ಬರ, ಒಂಥರ ಕಾಂಪೋಸ್ಟ್ ಗೊಬ್ಬರ, ಆಮೇಲೆ ಒಂಥರ ನಮ್ದು ತಿಪ್ಪಿ ಗೊಬ್ಬರ, ಸಗಣಿ ಗೊಬ್ಬರ ಎಲ್ಲ ಹಾಕ್ತೇವೆ.
ಹ್ಮ್ ಹ್ಮ್ ಸಗಣಿ ಗೊಬ್ಬರ ಸಗಣಿ ಗೊಬ್ಬರ.
ಹ್ಞೂ
ಹಿಂಗೆ ಪದ್ರ ಪದ್ರ ಹಾಕಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಮಾಯ್ಶ್ಚರ್ ಮೇಂಟೈನ್ ಮಾಡ್ಕೊತೇವೆ.
ಹ್ಞೂ ಹ್ಞೂ
ಹ್ಮ್
ಮ್ಯಾಗ ಒಂದು ಸಣ್ಣ ಪೈಪ್ ಹಾಕಿ ಎಲ್ಲಿ
ಜಾಸ್ತಿ ಮಾಯ್ಚರು ಆಗ್ಬಾರ್ದು.
ಹಾಂ, ನೀರು ಜಾಸ್ತಿ ಹಾಕಬಾರ್ದು.
ಜಾಸ್ತಿ
ಹಾಂ ಹಾಂ ಹ್ಞೂ
ನೀರು ಅಷ್ಟೇ.
ಅದು ಒಳಗೆ ಇದಾಗಂಗಿಲ್ಲ. ಒಂದು sixty to seventy percent moisture ಮಾಡ್ಕೊಂಡು ಅದ್ರೊಳಗೆ ಒಂದು ಸ್ವಲ್ಪ ಕಾಂಪೋಸ್ಟ್ ಕಲ್ಚರ್ ಅನ್ನೋದು ಧಾರವಾಡ ಯೂನಿವರ್ಸಿಟಿ ಒಳಗೆ
ಹ್ಞೂ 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 ಹ್ಞೂ
ಹ್ಮ್ ಹ್ಮ್
ಕೆಲವು ಕೆಲವೊಂದು ಕಂಪ್ನಿ ಬರ್ತಾರೆ. ಅದು ಕಾಂಪೋಸ್ಟ್ ಕಲ್ಚರ್ ಎಲ್ಲನೂ ಹಾಕಿ ಒಂದು ಎರಡೂವರೆ ಹ್ಞೂ ಜನ್ ಅಲ್ರಿ, ಜನ್ ಇದು ಎನ್ ಪಿ ಕೆ ಬ್ಯಾಕ್ಟೀರಿಯಾ ಅದು.
ಇದು ಜನ್ ನಡೀತೈತೆ ಸರ್? ಜನ್ ಜನ್ ನಡಿಯಂಗ.
ಇದು ಕಾಂಪೋಸ್ಟ್ ಕಲ್ಚರ್. ಕಾಂಪೋಸ್ಟ್ ಕಲ್ಚರ್ ಆಗ್ತೈತಿ. ಕಾಂಪೋಸ್ಟ್ ಕಲ್ಚರ್ ಅಂದ್ರೆ ಇಲ್ಲಿ ಭಾಳ ಲಘು ಅದು ಒಂದು ಜೀವಾಣು ರೀ, ಭಾಳ ಲಘು ಗೊಬ್ಬರ ಆಗಿ ಬರ್ತೈತಿ. ಅದನ್ನ ಇದು ಮಾಡ್ಕೊಂತ ಪಟ್ಟಿಗೆ ಇಲ್ಲಿ ಏನು ಮಾಡ್ತೀವಿ ಈಗ ಈಗೇನು ನಾವು ಕಬ್ಬು ಇರ್ತೈತಲ್ಲ, ಕಬ್ಬು ತೆಗಿಬೇಕಾಗಿ ಆಗಿರ್ತೈತಿ. ಆದ್ರೆ ಅವಾಗ ಕಬ್ಬು ತೆಗಿಯಂಗಿಲ್ಲ. ಕಬ್ಬು ಆ್ಯಸ್ it is ಕಾಯ್ತು ಸಾಲಾಗನ್ನ ರೆಂಟಿ ಸಾಲ ಹಾಕಿ ಅವಾಗ ಏನು ಮಾಡ್ತೇವ್ರಿ, ಹೆಸರು, ಉದ್ದ, ಅಲಸಂದಿ, ಆಮೇಲೆ ದುಂಚೆ, ಸೆಣಬ, ಗುರೆಳ್ಳ, ಬಿಳಿ ಎಳ್ಳ, ಆಮೇಲೆ ಸೋಯಾಬೀನ, ಏನು ಒಂದು ಒಟ್ಟು ಒಂದು ಗೊಬ್ಬರ ಕಲ್ಲಿ ಎಲ್ಲ ನವಧಾನ್ಯ ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ಮಿಕ್ಸ್ ಹಾಕಿ ತುಳು ಹಾಕ್ತೇವ್ರಿ.
ಅವೆಲ್ಲ ಗೊಬ್ಬರ
ಹಾಕಿ ನೀರು ಹಾಸ್ ನೀರು ಹಾಸ್ಬಿಡ್ತೀವಿ. ಎರಡು ನೀರು ಹಾಸಿ ಎರಡು ಎರಡೂವರೆ ತಿಂಗಳು ಮಟ ಬಿಡ್ತೀವಿ. ಎರಡೂವರೆ ತಿಂಗಳು ಕಬ್ಬು ಒಂದಿಷ್ಟು ಎತ್ತರ ಬರ್ತೈತಿ ಕಬ್ಬು. ಆಮೇಲೆ ಒಳಗೆ ಅವು ಎಲ್ಲ ತಮ್ಮ ತಾಕತ್ ಮೇಲೆ ಎಷ್ಟು ಇದು ಬರು ಬರ್ತಾವೆ. ಆಮೇಲೆ ಅಷ್ಟೆಲ್ಲ ಬಂದು ಎರಡೂವರೆ ತಿಂಗಳು ಆದ ಪಟ್ಟಿಗೆ ಒಮ್ಮೆಲ್ಲ ಕಂಪ್ಲೀಟ್ ಆಗಿ ಅದನ್ನ ಬಿಕ್ಸ್ ಹೊಡೆದು ಮುರಿದು ಬಿಡ್ತೀವಿ ಕಬ್ಬು ಸಹಿತ.
ಕಬ್ಬು ಸಹಿತ ಎಲ್ಲ.
ಕಬ್ಬು ಸಹಿತ.
ಕಬ್ಬು ಮುರಿತೀರಿ?
ಹೌದು. ಇನ್ನು ಮುಂದೆ ನಾವೇನ್ ಮಾಡ್ಬೇಕ್ರಿ, ಈ ಕುಡಿಯಕ್ಕೆ ನಾವು ಬಾಡಿ ಎಲ್ಲ ತೆಗಿಬೇಕಾಗ್ತದೆ. ಮತ್ತ್ ತೆಗೆದು ಸಣ್ಣ ಆಗ್ತಿದ್ವು. ಈಗ ತೆಗಿಬೇಕಾದ್ರ ಒಂದ್ ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಒಳಗೆ ಹಾಕಿ ಹೌದು ಮತ್ತೆ
ಅದು ಕಬ್ಬು ತೆಗೆದು ರೋಟ್ರ್ ಹೊಡಿ, ದೇಲ ಹೊಡಿ ಎಲ್ಲ ತೆಗೆದು ನಾಲ್ಕೈದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಈಗ ನಮ್ ಕಬ್ಬು ಇಟ್ಕೊಂಡ್ ಕಬ್ಬು ನಾವು ಬೆಳೆಸಿದ್ವು ಅಂದ್ರೆ ಅದು ಹಸಿರಲ್ಲಿ ಗೊಬ್ಬರ ಹಾಕಿಲ್ಲ. ಬಂದು ಕೋಳಿ ನಾಶ ಮಾಡೋ ಬದ್ಲಿ ಮುಂದೆ ಆಮೇಲೆ ನಾಶ ಮಾಡೋದು. ಆಮೇಲೆ ಅವನ್ನೆಲ್ಲ ಮುರಿದು ಕಂಪ್ಲೀಟ್ ಎಲ್ಲ ಕೂಡ ಗೊಬ್ಬರ ಆಗುತ್ತೆ.
ಎಲ್ಲ ಕೂಡ ಗೊಬ್ಬರ.
ಅದನ್ನೆಲ್ಲ ಮುರಿತೇವ್ರಿ. ಫೆಬ್ರವರಿ ಹದಿನೈದು ಹದಿನಾರು ಮಟ್ಟ ಇದೆಲ್ಲ ಪ್ರೊಸೀಜರ್ ಆಗ್ತೈತಿ. ಆಮೇಲೆ ದೊಡ್ಡ ಪಲ್ಟಿಗಳೇ ಹಾಕಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಏಪ್ರಿಲ್ದಾಗ ಫುಲ್ ಎರಡೂವರೆ ಮೂರು ತಿಂಗಳು ಬಿಸ್ಲಾಗ ಕಾಸ್ತೀವಿ. ಅವಾಗ ಒಂದು ಎರಡು ಮೂರು ಸಲ ಅಡ್ಡ ರೆಂಟಿ ಹೊಡ್ಕೋತೀವಿ. ರೆಂಟಿ ಹೊಡ್ಕೊಂಡು ಪೂರ ಹದ ಮಾಡ್ಕೋತೀವಿ. ನೋಡ್ರಲ್ಲ, ಒಂದು ಎಂಟು ಕಣಗಿಲ್ಲ, ಒಂದು ಮಳಿ ಬರ್ತಂದ್ರೆ ಒಳಗೆ ಟ್ರ್ಯಾಕ್ಟರ್ ಹಾಕಂಗಿಲ್ಲ.
ಏನು ಏನು
ಮಳೆಗಾಲಕ್ಕಿಂತ ಮೊದ್ಲು ಎಲ್ಲ ನೆಲ ತಯಾರು ಮಾಡ್ತೀವಿ. ಆಮೇಲೆ ಮೇ ಮೇ ನಂತರ ಏನ್ ಮಾಡ್ತೀವಿ, ಒಂದು ಇದನ್ನ ಸಾಲ್ ಬಿಡ್ತೇವೆ, ಐದು ಫುಟ್ ಸಾಲ್ ಬಿಟ್ಟು ಐದು ಫುಟ್ ಸಾಲ್ನಾಗ ಮತ್ತೆ ಸೆಣಬ ಡೆಂಚೆ ಅಷ್ಟು ಹಾಕ್ತೀವಿ. ಅವಾಗ ಏನು ಉಳ್ಕಿದ್ದೇನು ಹಾಕಂಗಿಲ್ಲ. ಸೆಣಬ ಡೆಂಚೆ ಹಾಕಿ ಒಂದು ಐವತ್ತೈದರಿಂದ ಅರವತ್ತು ದಿವ್ಸಿಗೆ ಅದು ಒಂದು ಹಸಿರಲ್ಲಿ ಗೊಬ್ಬರ ಡೆಂಚೆ.
ಬೆಂಚೆ ಅಂದ್ರೆ
ಅವು ಉದ್ದಕ್ಕೆ ಇರ್ತೈತೆ.
ಡೆಂಚೆ ಅಂತ ಬರ್ತೈತಿ ಅದು ಹಸಿರು ಗೊಬ್ಬರ ಚೌಚಿ.
ಅವನ್ನ ಒಂದು ಸೈಡ್ ಅದನ್ನ ಒಂದು ಸೈಡ್ ಎಲ್ಲ ಮಿಕ್ಸ್ ಮಾಡಿ.
ಇಲ್ಲ ಇಲ್ಲ, ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಸಾಲ ಹಾಕಿರ್ತೀವಿ. ಸಾಲ ಹಾಕಿ ಅದು ಒಂದು ನಲವತ್ತು ಐವತ್ತು ದಿವ್ಸಕ್ಕೆ ಒಂದು ಫ್ಲವ ಫ್ಲವರಿಂಗ್ ಸ್ಟೇಜ್ ಬಂದ ಕೂಡಲೇ ಹ್ಮ್ ಈಗ ಅದು ನಮ್ಗೆ ಒಂದು ಎಕರೆಗೆ ನಾ ಐದು ಫೂಟ್ ಸಾಲ್ ಬಿಟ್ಟಾಗ್ರಿ ನಮ್ ಭಾಳ ಆದ್ರೆ ಒಂದು ಹದಿನೈದು ಹದಿನೈದು ಕೆಜಿ ಬೇಕಾಗ್ತದೆ ಎರಡು ಮಿಕ್ಸ್ ಮಾಡಿ.
ಒಂದು ಎಕರೆ.
ಒಂದ್ ಎಕರೆ.
ಅಂದ್ರೆ ಬೀಜ.
ಬೀಜ ಅಂದ್ರೆ ಒಂದು ಬರೀ ಸಾಲ್ ಸಾಲ್ ಹಾಕೋದ್ರಲ್ಲ, ಸಾಲ್ ಸಾಲ್ ಹಾಕೋದ್ರಿಂದ ಒಂದು ಹನ್ನೆರಡರಿಂದ ಹದಿನೈದು ಕೆಜಿ. ಭಾಳ ದಟ್ಟ ಹಾಕಿದ್ರೆ ಸಣ್ಣ ಇದು ಸಣ್ಣ ಭಾಳ ಆಗ್ತೈತಿ. ಅದಕ್ಕೆ ಹನ್ನೆರಡರಿಂದ ಹದಿನೈದು ಕೆಜಿ ಹಾಕೊಂಡು ಹೋದ್ರ ರೀ ನಲ್ವತ್ತು ನಲ್ವತ್ತೈದು ದಿವ್ಸಕ್ಕೆ ಅದು ಇಷ್ಟು ಬರ್ತೈತ್ರಿ. ಇಷ್ಟು ಬಂದ ಕೂಡಲೇ ಆಮೇಲೆ ಏನು ಮಾಡ್ತೀವಿ, ಈಗ ಏನು ಬೋದ್ ಐತ್ರಲ್ಲ, ಟ್ರ್ಯಾಕ್ಟರ್ ಈಗ ಎರಡು ಗಾಲಿ ಹಾಯ್ತೈತಿ ಹಿಂಗೆ.
ಟ್ರ್ಯಾಕ್ಟರ್ ಎರಡು ಗಾಡಿ.
ಆ ಗಾಲಿಯಿಂದ ಇದು ಒಳಗೆ ಮಡ್ಚ್ಕೋತ ಹೋಗ್ತೈತಿ.
ಅಂದ್ರೆ ಅದ್ರೊಳಗನಲ್ಲೇ.
ಹಾ, ಇದು ಇದು ಬೋದ್ನ್ಯಾಗ ಒಳಗೆ ಮಡ್ಚ್ಕೋತ ಸಾಲ ಮಡ್ಚ್ಕೋತ ಹೋಗ್ತೈತಿ. ಇಲ್ಲಿ ರೋಟ್ರ್ ಹಚ್ಚಿ
ಇದು ಮಣ್ಣು ಬಂದು ಇದು ಈಚೆ ಕಡೆ ಬರ್ತದೆ.
ರೋಟ್ರ್ ಹಚ್ಕೋದು ಎರಡು ಮಣ್ಣು ಅದ್ರ ಮೇಲೆ ಬಂದ್ಬಿಡ್ತೈತಿ.
ಲೆವೆಲ್ ಆಗಿ
ಲೆವೆಲ್ ಆಗ್ತೈತಿ. ಇಲ್ಲಿ ಪೂರಾ ನಮ್ ಕೂಲ್ ಆಗಿರ್ತೈತಿ. ಈ ಬೋದ್ನ್ಯಾಗ ಇಲ್ಲಿ ಇಲ್ಲಿ ನೋಡ್ಲ ಸಣ್ಣ ಈಗೆಲ್ಲ ಬೋದ್ನ್ಯಾಗ ಸಣ್ಣ ಐತಿ.
ಎಲ್ಲ ಮೂರ್ತಾರ.
ಎಲ್ಲ ಬೋದ ಸಣ್ಣಬ ಇದು.
ಅದ ಹ್ಮ್ ಹ್ಮ್
ಎಲ್ಲ ಕಳತ್ ಗೊಬ್ಬರ ಹಾಕ್ತೀವಿ. ಆಮೇಲೆ ನಾವು ಏನು ಮಾಡ್ತೀವಿ,
ಮಣ್ಣಾಗ ಮುಚ್ಕೋತೈತ್ರಲ್ಲ, ಅದು ಗೊಬ್ಬರ ಆಗಿ.
ಅದ ಗ್ಯಾಪ್ ಏನಿರ್ತೈತಿ ಅದ ಸಾಲ ಇದೆ.
ಹ್ಮ್
ಆಮೇಲೆ ಹಿಂಗೆ ಸಾಲ್ ಬಿಟ್ಕೋತೀವಿ.
ಹ್ಮ್
ಹ್ಮ್ ಹ್ಮ್
ಈಗೇನೋ ಬೋದ್ ಇರ್ತೈತಲ್ಲ, ಇದು ಇದು ಬೋದ್ ಆಗ್ತೈತಿ, ಮ ಈ ಸಾಲ.
ಹ್ಮ್
ಹೌದು.
ಹ್ಮ್
ಈಗ ಮೊದ್ಲು ಈ ಸಣ್ಣ ಬಿತ್ರೆ
ಹ್ಮ್ ಹ್ಮ್
ಹ್ಮ್
ಈ ಬೋದ್ನಾಗ ಸಣ್ಣ ಸಿಕ್ತು, ಇಲ್ಲಿ ಸಾಲ ಆಗ್ತದೆ. ಸಾಲ ಈ ಈ ಸಾಲಾಗಿ ಇನ್ ಈ ಸಾಲಾಗ ನಮ್ಮ ನೆಲ ತಯಾರಾಗ್ತದೆ.
ಅದ ಇನ್ನು ನಿಮ್ಮ ಹರಗ ರೆಂಟಿ ಕುಂಟೆ ಮಾಡಿ ಎಲ್ಲ ಮುಚ್ಚೋದು ಮಣ್ಣು ಅದಕ್ಕೆ
ಹ್ಮ್
ಹಾ,
ಬೀಳ್ತೈತಿ.
ಹಾಂ ಮತ್ತದ ಹ್ಮ್
ಹ್ಮ್ ಹ್ಮ್
ಸಾಲ ಆಗ್ತದ್ರಿ. ಸಾಲಾಗಿ ನಾವು ಕಬ್ಬು ಇಷ್ಟಂತೂ ನಮ್ಮದು ಇಲ್ಲಿ ಮಟ್ಟ ಪ್ರೊಸೆಸ್ ಅದು.
ಹಾಂ
ನಾವು ಕಾಂಪೋಸ್ಟ್ ಗೊಬ್ಬರನು ಅದನ್ನೆಲ್ಲ ಬಂದು ಕಡ್ಕೊಂಡು ಎಲ್ಲ ನೆಲ ಲೆವೆಲ್ ಮಾಡ್ಕೊಂಡ್ರೆ ಸಾಲ್ ಬಿಟ್ಟಿರ್ತೀವಿ.
ಹಾಂ
ಸಾಲ್ ಬಿಟ್ಮೇಲೆ ಇನ್ನು ಈ ಸಾಲ್ ಬಿಟ್ಟು ಹೋದ್ರೆ ಕಬ್ಬು ಹಚ್ಚಾಕ ರೆಡಿ ಆಗ್ತದೆ.
ಹ್ಮ್
ಹಾಂ
ಈ ಕಬ್ಬು ಹಚ್ಚೋಕ್ಕಿಂತ ಮೊದಲು ಹದಿನೈದು ದಿವ್ಸ ಪೈಲ ನಮ್ದೊಂದು ಚಾರ್ಟ್ ಐತೆ,
ಹ್ಮ್ ಹ್ಮ್
ಹಾಂ
ಏನೇನು ಬೆಸಲ್ ಡೋಸ್ ಕೊಡ್ಬೇಕು.
ಹ್ಮ್
ಈಗ ನಾವು ಬೆಸಲ್ ಡೋಸ್ ಆಗಿ ಎರಡು ಸಿಂಗಲ್ ಸೂಪರ್ ಪಾಸ್ ಕೊಟ್ಟೇವಿ ರೀ,
ಹ್ಮ್
ಹ್ಮ್ ಹ್ಮ್
ಎರಡು ಡಿ ಎ ಪಿ ಕೊಟ್ಟೇವಿ, ಆಮೇಲೆ ಐವತ್ತು ಕಿಲೋ ಪೊಟ್ಯಾಶ್ ಕೊಟ್ಟೇವಿ, ಒಂದು ಚೀಲ ಯೂರಿಯಾ ಹಾಕೇವಿ, ಆಮೇಲೆ ಇಪ್ಪತ್ತೈದು ಕಿಲೋ ಪಾಲಿಸಲ್ಫೇಟ್ ಹಾಕೇವಿ, ಆಮೇಲೆ ಸಲ್ಫರ್
ಹ್ಮ್ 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 ಹ್ಮ್
ಹ್ಮ್
ಸಲ್ಫರ್ ಒಂದು ಹತ್ತು ಕೆ ಜಿ ಹಾಕೀವಿ.
ಈಗೆಲ್ಲ ನೆಲಕ್ಕೆ ಹಾಕೇ ಬಿಟ್ಟಿರಿ.
ನೆಲಕ್ಕೆ ಹಾಕಿ ಅವನ್ನ ಬಟ್ಟಿ ಹಾಕಿರ್ತೀವಿ ನಾವು.
ನಾಲ್ಕು ನಾಲ್ಕು ಹ್ಮ್ ಹ್ಮ್
ಓಹೋ ಹ್ಞೂ
ಅದ ಸಿಂಗಲ್ ಸೂಪರ್ ಫಾಸ್ಫೇಟು, D A P, micro nutrient ಅಷ್ಟೇ ಬೇರೆ ಬೇರೆ ಗುಂಪಿ ಮಾಡಿ ನಾವು ಬಟ್ಟಿ ಹಾಕಿರ್ತೀವಿ.
ಹ್ಮ್ ಹ್ಮ್
ಹ್ಞೂ ರೀ, ಅದು ಎರಡು ದಿವ್ಸ ಹಾಕೋದ್ರಿ.
ಸಗಣಿ ಗೊಬ್ಬರ ಒಳಗೆ ಒಂದು ಎಂಟರಿಂದ ಹತ್ತು ದಿವಸ,
ಓ ಹ್ಞೂ
ಹ್ಮ್ ಹ್ಮ್
ಎಂಟರಿಂದ ಹತ್ತು ದಿವಸ ಸಗಣಿ ಗೊಬ್ಬರ ಎಲ್ಲ ಬಟ್ಟಿ ಹಾಕಿರ್ತೀವಿ.
ಹ್ಮ್
ಹ್ಞೂ
ಬಟ್ಟಿ ಹಾಕಿ ಆಮೇಲೆ ಇವೆಲ್ಲ ಇದು ಮಾಡ್ತೀವಲ್ಲ, ಈ ಸಾಲಾಗೆಲ್ಲ ಅದನ್ನ ಟೋಟಲ್ ಮಿಕ್ಸ್.
ಹೋಗೋದು ಬಿಡುತ್ತೆ.
ಹೋಗುದು ಬಿಟ್ಟು.
ಆಮೇಲೆ ಒಯ್ಯೋ ದಿವಸ ರೀ ಇದನ್ನ ನಮ್ದು ಯೂರಿಯಾ ರೀ,
ಹ್ಞೂ
ಹ್ಮ್ ಹ್ಮ್
ಮ್ಯಾಗ್ನೀಸಿಯಂ ಸಲ್ಫೇಟು ಆಮೇಲೆ ಮಿಕ್ಸ್ ಮಾಡ್ಕೋತೀವಿ.
ಹಾಂ
ಹ್ಮ್
ಇಲ್ಲ ಒಮ್ಮೆ ಅವಾಗ ಮಿಕ್ಸ್ ಮಾಡಿ ನೀರು ಬರ್ತೈತಿ.
ಅಂದ್ರೆ ನೀರು ಹಾಕೈತ್ರಿ ಅದು.
ನೀರು, ಹಾಂ ಹಾಂ ಹಾಂ
ಹ್ಞೂ ಮಿಕ್ಸ್.
ಒಯ್ಯೋ ದಿವಸ ಅವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು
ಮಿಕ್ಸ್ ಮಾಡ್ಕೊಂಡು.
ಹ್ಞೂ
ಸಾಲಾಗೆಲ್ಲ ಹಾಕೋತೇವೆ ರೀ.
ಹ್ಮ್
ಹ್ಞೂ
ಸಾಲಾಗ ಹಾಕಿ ಆಮೇಲೆ ಇದ್ರೊಳಗೆ ಮ್ಯಾಲ ನಮ್ಮಲ್ಲಿ ಎರೆಹುಳ ಗೊಬ್ಬರ ಘಟಕ ಐತಿ.
ಹ್ಮ್
ಹ್ಞೂ
ವರ್ಷ ಒಂದು ಇಲ್ಲಾಂದ್ರೆ ಒಂದು ಎರಡು ಡಬ್ಬಿ
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್
ಎರೆಹುಳ ಗೊಬ್ಬರ ತಯಾರಾಗ್ತೈತಿ.
ಹಾಂ
ಆಮೇಲೆ ಮತ್ತೊಂದು ಸ್ವಲ್ಪ ನಮ್ಮ ಸಗಣಿ ಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರ, ಇದು ಟೋಟಲಿ ಎರಡೂವರೆ ಎಕರೆಗೆ ರೀ
ಹ್ಮ್
ಹ್ಞೂ
ಒಂದು ಎರಡು ಟನ್ ಕಾಂಪೋಸ್ಟ್ ಗೊಬ್ಬರ ತರ್ಸೀನಿ.
ಹ್ಞೂ
ಹ್ಮ್
ಆಮೇಲೆ ಶ ನಮ್ದು ಎರೆಹುಳ ಗೊಬ್ಬರ ಒಂದು ಎರಡು ಟನ್,
ಹ್ಞೂ
ಹ್ಮ್
ಅದಕ್ಕೆ ಫರ್ಟಿಲೈಸರ್ ಎಲ್ಲ ಹಾಕಿದ್ಮೇಲೆ ಅದ್ರ ಮೇಲೆ ಕಾಂಪೋಸ್ಟ್ ಗೊಬ್ಬರ ಹಾಕ್ತೀವಿ.
ಹ್ಮ್
ಹ್ಞೂ
ಹಾಕಿ ಆಮೇಲೆ ಎತ್ತುಗಳೆಲ್ಲ ಕಂಪ್ಲೀಟ್ ಮಿಕ್ಸ್ ಮಾಡ್ಕೋತೀವಿ.
ಹ್ಮ್
ಹ್ಞೂ
ಎತ್ತುಗಳೆಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಇವತ್ತು ಮೊಯ್ಸ್ಚರ್ ಚಲೋ ಐತೆ ಅಂದ್ಕೂಡಲೇ ನಾವು ಕಬ್ಬು ಹಂಗೆ
ಹ್ಮ್ ಹೌದು.
ಹವಾಮಾನ ಚಲೋ
ಹಚ್ಚತ್ತೀವಿ.
ಹ್ಮ್
ಐತ್ರ,
ಇಲ್ಲ ಅಂತಂದ್ರೆ ಬಿಸಿಲು ಇತ್ತಂದ್ರೆ ನೀರು ಹಾಸ್ತೀವಿ.
ನೀರು ಹಾಸ್ಬೇಕು.
ನೀರಾಶಿ.
ನೀರು ಹಾಸಿ ಮರುದಿನ ಇದು ಇದಾಗ್ತೈತಿ,
ಹ್ಞೂ ಹಾಗೆ ಇಡೋದು.
ಹ್ಮ್
ಅದಕ್ಕೆ ಅಗಿ ಹಚ್ಕೋತೀವಿ.
ಹ್ಞೂ
ಹ್ಮ್
ಅದು ಹೆಂಗೆ ಹಚ್ಕೋತಾರೋ ಹಚ್ತಾರೋ ಅನ್ನೋದು ತೋರಿಸ್ತೀನಿ.
ಹ್ಮ್
ಅಲ್ಲಿ ಸರಿ.
ಇದನ್ನು ಹೋದ ವರ್ಷ ನಾ ಬೀಜ ಹಚ್ಚೀನಿ.
ಇದು ಈಗ ಹಾಂ
ನೀರಲ್ಲ. ಹ್ಮ್
ಹಾಂ, ಹೋದ ವರ್ಷ ನಾ ಸಿಂಗಲ್ ಬಡ್ ಮಾಡಿ ಹಚ್ಚೀನಿ.
ಹ್ಞೂ
ಹಾಂ ಹಾಂ
ನಂಗೆ ಸಿಂಗಲ್ ಬಡ್ ಅಂದ್ರೆ ಎಕರೆಗೆ ಆರು ಸಾವಿರ ಕಣ್ ಬೇಕು ರೀ.
ಹ್ಞೂ
ಹ್ಮ್ ಹ್ಮ್
ನನಗೆ ಒಟ್ಟು ಆರುನೂರು ಕಿಲೋ ಬೀಜ ಹತ್ತಿತ್ತು ಹೋದ ವರ್ಷ.
ಹ್ಮ್
ಹ್ಞೂ ಆರನೂರು ಕಿಲೋ.
ಆರು ಆರುನೂರು ಕಿಲೋ.
ಆರ ಹ್ಮ್ ಹ್ಮ್
ನಾವು ಎಕರೆಗೆ ನಾಲ್ಕು ನಾಲ್ಕು ಮೂರು ಮೂರು ಟನ್ ಹಾಕ್ತೀವಿ.
ಯಾಕಂದ್ರೆ ಐದು ಐದು ಫುಟ್ ಸಾಲು ರೀ,
ಹ್ಞೂ
ಹ್ಮ್ ಹ್ಮ್ ಹೌದು.
ದೀಡ್ ಫೂಟಿಗೆ ಒಂದು ಕನ್ನ.
ಹಾಂ
ಹೋದ ವರ್ಷ ಕ್ಲೈಮೇಟ್ ಚಲೋ ಐತ್ರಿ
ಹ್ಮ್ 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 ಹ್ಮ್
ಹಾಂ
ಅಂದ್ಕೂಡಲೇ ನಾವು ಒಂದು ಒಂದೊಂದು ಕಣ್ ಮಾಡಿ ಹಚ್ಚೀನಿ.
ಏ ನೀವ ಅದನ್ನ ಇದು ಮಾಡಿ.
ಇಲ್ಲೇ ಬೀಜ ಕಟ್ ಮಾಡಿ ಒಂದೊಂದು ಸಿಂಗಲ್ ಕಟ್ ಕಟ್ ಮಾಡಿ ಬೀಜೋಪಚಾರ ಮಾಡ್ಕೊಂಡು
ಇಲ್ಲೇ ರೆಡಿ ಮಾಡಿ. ಬೀಜ ಹೆಂಗೈತೆ ನೋಡ್ರಲ್ಲ ಅವು.
ಹ್ಮ್ ಹ್ಮ್ ಹ್ಮ್
ಹಚ್ಚಿದ್ದು ರೀ. ಅದು ಈ ವರ್ಷ ಕ್ಲೈಮೇಟ್ ಒಂದು ಸ್ವಲ್ಪ ಮಳಿ ಇದು ಭಾಳ ಕಣಕತನ ರೀ, ಅದಕ್ಕೆ ಜರ್ಮಿನೇಷನ್ ಆಗಂಗಿಲ್ಲ.
ಹ್ಞೂ ಹೌದು,
ಹೌದು ಹ್ಮ್
ಮತ್ತು ಜರ್ಮಿನೇಷನ್ ಗ್ಯಾಪ್ ಭಾಳ ಫಿಲ್ತು. ಅದ್ರ ಸಂಬಂಧ ಇವ ಈ ಸಲ ನಾವು ತುರು ತಂದು ಹಚ್ಕೊಳತ್ತೀವಿ,
ಹೌದು.
ರೆಡಿನ ತಂದಿರಿ.
ರೆಡಿ ತಂದು ಹಚ್ಕೊಳತ್ತೀವಿ ಕ್ಲೈಮೇಟ್
ಹ್ಮ್
ಇವನ್ನ ಎಲ್ಲಿ ತಂದಿರಿ ಸರ?
ಸಂಬಂಧ. ಇವ್ರು ನಮ್ಮ ಸುದರ್ಶನ್ ಶೆಟ್ಟಿ ಅಂತೇಳಿ ಸ್ವಾಭಿಮಾನ್ ನರ್ಸರಿ
ಹ್ಞೂ
ಹ್ಮ್ ಹ್ಮ್
ಅಬ್ದುಲ್ ಐತ್ರಿ, ಅವ್ರ ಕಡೆ ಸ್ಪೆಷಲ್ ಆಗಿ ಹೋಗಿ ಮಾಡಿಸಿದ್ವಿ.
ಹಾಂ ನೀವು ಮಾಡಿಸಿದ್ದು.
ಹ್ಮ್ ಹ್ಮ್
ಹ್ಞೂ ಹ್ಞೂ
ಅದು ಇದು ಒರಿಜಿನಲ್ ಫೌಂಡೇಶನ್ ಬೀಜ ಐತೋ ಇಲ್ಲೋ,
ಹ್ಞೂ
ಹ್ಮ್ ಹ್ಮ್
ಹಿಸ್ಟ್ರಿ ಎಲ್ಲಿ ತಂದೈತಿ
ನೋಡ್ಕೊಂಡ.
ಇದು ಹೆಂಗ್ ಸರ್ ಅದು
ಏನು ಗೊಬ್ಬರ ಏನು ಮಣ್ಣಾರ?
ಕೋಕೋ ಕೋಕೋ ಪೀಠ
ಒರಿಜಿನಲ್ ಫೌಂಡೇಶನ್ ಬೀಜ
ಹಾಂ
ಕೋಕೋ
ನಾವು ಇದ ಐತೆ ಅನ್ನೋದು ಹೆಂಗ್ ಕೋಕೋ ಪೀಡ್
ಅಲ್ಲಿ ಅವ್ರ ಅಲ್ಲ ಅಲ್ಲಿ ಅವ್ರೇನು ತಂದು ಹಚ್ಚಿರ್ತಾರಲ್ರಿ,
ಕಟ್ಗಿ ಪುಡಿ
ಕೋಕೋ ಪೀಡ್ ಅಂತೇಳಿ ಅದು
ಅವ್ರು ತಂದು ಹಚ್ಚಿದ್ದ ಅವರು ರಸೀಟ್ ಇರ್ತಾವ.
ಹ್ಮ್ ಹ್ಮ್
ರಸೀಟ್ ನೋಡಿ ಅವ್ರು ಒರಿಜಿನಲ್ ಕಬ್ಬಿನ ಹಚ್ಚಾರೋ ಇಲ್ಲೋ
ಅಂದ್ರೆ ಅದ್ರಾಗ ಎಷ್ಟು ಚಂದ ಯಾವ್ದು ಐತಿ ನೋಡೋದು.
ಹ್ಮ್
ನೋಡಿ, ಒಂದು ನೈನ್ ಒಂದು ವಿಶ್ವಾಸ ಮೇಲೆ
ಹಾಂ.
ಹೌದು ಸರ್, ಹಾಂ, ಅದೇ.
ಒಂದು ವಿಶ್ವಾಸ ಮೇಲೆ ಇದು.
ಹ್ಮ್ ಹಾಂ
ಯಾಕಂದ್ರೆ ನಾವು ಒಂದು ಐದಾರು ವರ್ಷ
ಈಗ ವಿಶ್ವಾಸ ಮೇಲೆ ಚಲೋ ಎಣ್ಣೆ ಕೊಡಿದ್ರೆ ಅಲ್ಲಿಂದ ಇಲ್ಲಿ ಬಂದ್ವಿ ಮತ್ತೆ ನೀವು ಸುಮಾರು ಬೇಡ್ರಿ ಹಂಗ ಅದು ಅಂದಾರ.
ಹ್ಮ್ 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 ಅಷ್ಟೇ. ಹಾಂ ಹಾಂ, ಹಂಗೆ ಅದ ವಿಶ್ವಾಸ ಮೇಲೆ.
ಈಗ
ಹಾಂ.
ಆಯ್ತು,
ಏ
ಹೌದು, ಮತ್ತೆ ವಿಶ್ವಾಸ ಮೇಲೆ ಅದ.
ಒಂದು ವಿಶ್ವಾಸ.
ನಿಮ್ದು ಎಲ್ಲ ನಮ್ಮ ಏರಿಯಾದಾಗ ಎಲ್ಲ ನಿಮ್ದು ರೆಕಾರ್ಡ್
ಏ ಎಲ್ಲ
ಅಂದ್ರೆ ಯೂಶ್ವಲ್ ಆಗಿ ಮತ್ತೆ
ಐತ್ರಿ.
ಕಡೆ ಐತಿ
ಇಲ್ಲಿ ನರ್ಸರಿ ಎಲ್ಲ ಬೇರೆ ಇರ್ತಾವ್ರಿ.
ಹ್ಮ್ ಹ್ಮ್
ಇರ್ತಾವ್ರಿ.
ಮತ್ತೆ ಅಲ್ಲಿ ಹ್ಮ್
ಆದ್ರೆ ನಾವು ಈಗ ಅವ್ನಿಗೆ ಏನಾಗೈತಿ, ನಾವು ಮೊದ್ಲಿಂದ ಈಗ ಒಂದು ಒಂದು ಹತ್ತು ವರ್ಷದಿಂದ ಅವ್ನ ಕಾಂಟ್ಯಾಕ್ಟ್.
ಹ್ಮ್ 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 ಹ್ಮ್
ಹ್ಮ್
ಆಮೇಲೆ ಅವ ಒಂದು ಒಂದೇ ಒಗದಿ ಕರೆಕ್ಟ್ ಒಂದು ವಿಶ್ವಾಸಲೆ ಕೊಡ್ತಾನ ಅಂದ್ಕೂಲೆ ರೀ
ಹ್ಮ್
ಹಾಂ, ಅದು ಅಲ್ಲಿ.
ನಮ್ಗೆ ಮತ್ತೆ ಯಾವ ಬಂದದ್ದು ಯಾವ ಫೇಲ್ ಆಗಿಲ್ಲ.
ಹ್ಮ್, ಹೌದು ಹೌದು, ಹಾಂ.
ಇಲ್ಲ ಇಲ್ರಿ, ಎಲ್ಲ ಚಲೋ ಆಗೈತಿ.
ಅಕಸ್ಮಾತ್ ಹಂಗೇನು ಮಿಕ್ಸ್ ಯಾರು ನಮ್ಗೆ ಯಾರು ಫಾರ್ಮ್ ಕಡೆ ಮಿಕ್ಸ್ ಆಗಿದ್ರು ಅವ್ನು ರಿಟರ್ನ್ ಕಳ್ಸೀವಿ.
ಹ್ಮ್ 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 ಹ್ಮ್
ಹ್ಮ್ ಹ್ಮ್
ಅವ್ರು ಯಾರು ಇಲ್ರಿ ನಮ್ಗೆ ತರು ಸರಿ ಬಂದಿಲ್ರಿ, ಭಾಳ ಸಣ್ಣ ಬಂದವು,
ಹ್ಮ್
ಹ್ಮ್
ಹಂಗೆ ಹಿಂಗೆ ಬಂದವು ಅಂದ್ರೆ ರಿಟರ್ನ್ ಮಾಡಿ ಮತ್ತೆ ಕೊಡ್ಸೀವಿ.
ಹ್ಮ್ ಹ್ಮ್
ಹ್ಮ್
ಒಂದು ವಿಶ್ವಾಸ ಮೇಲೆ ಅಷ್ಟೇ ರೀ.
ಅದ ಅದ ಅಂದಾಜು ಇದು ಎಷ್ಟು ದಿನದ್ದು ಇದೆ ಸರ್?
ಆಯ್ತು, ಇದು ಒಂದು ತಿಂಗಳು ತರು ಐತ್ರಿ,
ಒಂದು ತಿಂಗಳು.
ಹಾಂ
ಒಂದು ತಿಂಗಳು ತರು.
ಓಕೆ ಓಕೆ.
ಯಾಕೆ ಈ ಸಲ ಒಂದ್ ಸ್ವಲ್ಪ ಏನಾಗೈತ್ರಿ, ಅಲ್ಲಿ ಮಳಿ ಭಾಳ ಐತ್ರಿ.
ಹಾಂ
ಹ್ಮ್ ಹ್ಮ್ ಹ್ಮ್
ಅದು ಮಳಿ ಇರೋದ್ರಿಂದ ಇಲ್ಲ ಇಷ್ಟು ಇದಕ್ಕಿಂತ ಮಟ್ಟೆ ಬರ್ತೈತ್ರಿ.
ಹ್ಮ್
ಹ್ಮ್ ಹ್ಮ್
ಅತಿ ಮಳಿ ಇರೋದ್ರಿಂದ ಮತ್ತು ಓಪನ್
ಸಣ್ಣ ಆಕೈತಿ.
ಸ್ವಲ್ಪ ಸಣ್ಣ.
ಲ್ಯಾಂಡ್ದಾಗ ಮಾಡ್ತಾನೆ,
ಹೌದು.
ಹ್ಮ್
ಇದ್ರ ಇದ್ರ ಮಾಡಂಗಿಲ್ಲ.
ಹ್ಮ್ ಮ್ಯಾಲ ಅದ ಇದು ಹಾಕಂಗಿಲ್ಲ.
ಹ್ಮ್ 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 ಹ್ಮ್
ಓಪನ್ ಲ್ಯಾಂಡ್ ಮಾಡೋದ್ರಿಂದ ಏನಾಗ್ತದೆ, ನಮ್ಮಲ್ಲಿ ಓಪನ್ ಲ್ಯಾಂಡಿಂದ ಇಲ್ಲಿ ಓಪನ್ ಲ್ಯಾಂಡ್ ತಂದು ಹಚ್ಚೋದ್ರಿಂದ
ಹ್ಮ್ ಹ್ಮ್ ಹ್ಮ್
ಹಾಂ, ಜಲ್ದಿ ಆಗ್ತೈತಿ.
ನಮ್ಗೆ ಇದು ಇದು ಭೂಮಿಗೆ ಲಘು ಸೆಟ್ ಆಗ್ತದೆ,
ಜಲ್ದಿ
ಸಾಯೋದಿಲ್ರಿ ಇದು, ತರೋ ಸಾಯಂಗಿಲ್ಲ.
ಸೆಟ್ ಆಗುತ್ತೆ. ಮತ್ತೆ ಮುಂದೆ ಅದು ಸೆಟ್, ಅದು ಓಪನ್ ಲ್ಯಾಂಡಿಗೆ ಸೆಟ್ ಆಗಿರ್ತದೆ.
ಹಾಂ
ಸೆಟ್ ಆಗಿರ್ತದೆ.
ಹ್ಮ್ ಹ್ಮ್
ಹಾಂ.
ಅದು ಕೊಕ್ಕೋ ಫೀಡ್ದಾಗ ಮಾಡಿರ್ತಾರೆ ರೀ.
ಅದು ಹೌದು,
ಸರಿ, ತುದಿ ಕಟ್ ಮಾಡಿ ಹಚ್ತೀರಿ ನೀವು?
ಹಾಂ, ಇವಾಗ ಏನು ಮಾಡ್ತೀವಿ ರೀ, ಈಗ ತುರಿ ಈಗ ಡೈರೆಕ್ಟ್ ಹಿಂಗೆ ಹಚ್ಚಿದ್ವು ಅಂದ್ರೆ ರೀ
ತುದಿ ಕಟ್ ಮಾಡ್ತಾರೆ.
ಹಾಂ,
ಗಾಳಿಗೆ ಏನಾಗ್ತೈತಿ, ಪ್ರತಿ ಗಾಳಿಯಿಂದ ಹೊಳ್ಳಾಡ್ತಾವೆ.
ಹ್ಮ್
ಒಳ್ಳಾಡ್ತಾವ. ಹಾಂ ಹಾಂ.
ಅದಕ್ಕೆ ನಾವೇನು ಮಾ ಈಗ ಏನು ಮಾಡ್ತೀವಿ ರೀ, ಇಷ್ಟು ಇಷ್ಟು ಕಟ್ ಮಾಡಿ
ಕಟ್ ಮಾಡ್ಯಾರ ಅದಕ್ಕೆ ಎಲ್ಲ ತರೋ ಎಲ್ಲ ಕಟ್ ಮಾಡ್ಯಾರ.
ಹ್ಮ್ ಹ್ಮ್
ಹಾಂ, ಅಂದ್ರೆ ಚಿಗಿತೈತಿ.
ಇಷ್ಟು ತರು ಕಟ್ ಮಾಡಿ ಹಚ್ಚಿದ್ವು ಅಂದ್ರೆ
ಹ್ಞೂ.
ಹ್ಮ್ ಅದು
ಅದು ಹೊಳ್ಳಾಡಂಗಿಲ್ಲ ಮತ್ತು ಸುಳಿ ಭಾಳ ಫಾಸ್ಟ್ ಬರ್ತೈತಿ.
ಹ್ಮ್ ಹ್ಮ್
ಓಹೋ.
ಹಾಂ,
ಹ್ಞೂ.
ಹ್ಮ್ ಹ್ಮ್ ಇದು
ಹೊಸ ತು- ಸುಳಿ ಬಂದ್ಬಿಡ್ತದೆ.
ಸುಳಿ ಎಕ್ದಮ್ ಫಾಸ್ಟ್ ಬರ್ತೈತಿ.
ನೋಡಿ, ಗೊತ್ತಿರಲಿಲ್ಲ ಇದು.
ಇಲ್ಲಾಂದ್ರೆ ಏನಾಗ್ತೈತಿ, ನೀವು
ಇದು
ನಾವು ಮೊನ್ನೆ ಹೋದಿವ್ರಿ, ಒಂದು ಸ್ವಲ್ಪ ಇಂಥವೆಲ್ಲ ಹಂಗೆ ಹಚ್ಬಿಟ್ಟು ಒಣಗಿ ಹೋಗ್ಯಾವ್ರಿ ಒಂದೊಂದು.
ಅದ ಅಂದ್ರೆ ಬಿಸಿಲಾಗಿದ್ರೆ ಮತ್ತೊಂದು ಏನಾಗ್ತೈತಿ, ಈಗೇನು ತುದಿಲಿ ಇರ್ತೈತಿಲ್ಲ,
ಹಾಂ. ಹ್ಞೂ.
ಹ್ಮ್
ಹಾಂ
ಬಿಸಿಲು ಟೆಂಪ್ರೇಚರ್ ಭಾಳ ಇತ್ತಂದ್ರೆ ಇಲ್ಲಿ ಭಾಳ ಲಘು ಒಣಗ್ತೈತಿ.
ಹಾಂ, ಒಣಗೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಇಲ್ಲಿ ಇಲ್ಲಿ ಕಟ್ ಮಾಡ್ರಿ ಅಂದ್ರೆ ಬಿರುಸಿಗೆ ಬರ್ತೈತಿ, ಇಲ್ಲಿ ಒಣಗಂಗಿಲ್ಲ.
ಹ್ಮ್ ಮತ್ತು ಸುಳಿ ಬೀಳುತ್ತೆ ಸರ್ ಅದ್ರಲ್ಲಿ ಕೆಲವೊಮ್ಮೆ, ಏನು ಏನು ಕಾರಣ ಸರ್ ಅದು?
ಅದು ಸುಳಿ ಬೀಳೋದಂದ್ರೆ ಈಗ ಏನಾಗ್ತೈತಿ, ಅದ್ರ ಒಳಗೆ ಒಂದು ಕೀಡೆ ಇರ್ತೈತಿ,
ಹ್ಞೂ, ಕೀಡೆ. ಹಾಂ ಹಾಂ ಹಾಂ
ಹ್ಞೂ.
ಬಾಲ್ ಒಳಗೆ ಅಂತ ಒಂದು ಬಾಲ್ ಹುಳ ಇರ್ತೈತಿ.
ಹೌದು ಹೌದು ಹೌದು, ಕೀಡೆ ಬರ್ತಾರೆ. ಹಾಂ.
ಅದಕ್ಕೆ ನಮ್ದು ಏನೈತಿಲ್ಲ, ಬ್ಲ್ಯಾಕ್ ಪೋಸ್ಟ್ ಟ್ರಂಚಿಂಗ್ ಆದ್ರೆ ವ್ಯಾಲಿಂಪೆಕ್ಸಿ ಕೊರೋಸಿನ ಒಂದು ಟ್ರಂಚಿಂಗ್ ಮಾಡ್ಕೊಂಡು ಅದು ಇಮಿಡಿಯೇಟ್ ಟ್ರಂಚ್ ಏನೂ ಆಗಂಗಿಲ್ಲ,
ಹ್ಞೂ ಡ್ರೆಂಚಿಂಗ್ ಮಾಡಿದ್ರೆ ಏನು ಮ್ಯಾಲಿಂದ ಹೋಗ್ತಾರೆ? ಹಾಂ ಹಾಂ.
ಸ್ಪ್ರೇ ಮಾಡ್ಬೇಕು, ನೀವು ಬೇರಿಗೆ ಬಿಡ್ಬೇಕು.
ಬೇರೆ ಬಿಡೋದು.
ಹ್ಞೂ
ಅದು ಮ್ಯಾಲಿಂದ ಸಾಯ್ತು ಸರ್.
ಹಾಂ, ಈ ಒಳ ಅದಕ್ಕೆ ಒಳಗೆ ಸುಳ್ಯಾಗಿರ್ತದೆ ಅದು.
ಹ್ಞೂ ಹಾಂ ಹಾಂ ಹಾಂ
ಹ್ಞೂ
ಇವು ಕೊರೋಸಿನ ವ್ಯಾಲಿಂಪೆಕ್ಸಿ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಅವು ನಮ್ಮ ಇದು ಗಿಡ ಎಲ್ಲ ಪಾಯ್ಸನ್ ಮಾಡಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಒಳಗೆ ಹುಳ ಇದ್ರೂ
ಹ್ಞೂ ಹ್ಞೂ
ಸಾಯ್ತೈತಿ.
ಕಂಟ್ರೋಲ್ ಮಾಡ್ತದೆ.
ಸರಿ. ಹ್ಞೂ
ಈಗ ಇಷ್ಟಂತ ಮಾಡೀರಿ, ಅದಕ್ಕೆ ಯಾವ ಟೈಪ್ ಹಚ್ಚತ್ತಾರೋ ಹೆಂಗೆ ಇದು ಮಾಡ್ತಾರೋ ಕ್ವಶನ್ ಬರುತ್ತೆ.
ಹ್ಞೂ
ಬೂಟಿ ಬೂಟಿಗೆ ಒಂದೊಂದು ಮಾಡಿ
ಈಗ ನಮ್ಮ ಈ ಮೊಯ್ಸ್ಚರ್ ಇರೋದ್ರಿಂದ ನಮ್ಮ ಅತಿ ಮಿದುವಾಗಿ ಬೇಕು ಇವಲ್ಲ ಇರತ್ತವ.
ಎಲ್ಲ ಮಾಪ್ ಮಾಡಿ ಕರೆಕ್ಟ್ ಮಾಪ್.
ನಾ ಎಲ್ಲ ಮಾಪ್ ಮಾಡಿ ಕರೆಕ್ಟ್ ಹದಿನೆಂಟು ಇಂಚ್
ಕರೆಕ್ಟ್ ಐತಿ.
ಎರಡು ಇಂಚ್.
ಹದಿನೆಂಟು ಇಂಚ್ ಕಟ್ಟಿಗೆ ಕೊಡ್ತೀವಿ ರೀ.
ಇಲ್ಲ, ಅದು ಮಾಡಿ.
ನೋಡ್ರಿ, ಅಲ್ಲಿ ಮಾಪ್ ಮಾಡಿ ಅವರು ಹೋಲ್ ತೆಗಿತಾರ.
ಹ್ಮ್ ಹ್ಮ್ ನೋಡ್ರಿ, ರೋಲ್
ಅದ ಹೋಲಿ ಒಂದೊಂದು ಇಟ್ಟು ಬಿಡೋದು, ಇಟ್ಟು ಬಿಡೋದ್ರಿ ತರು.
ಒಬ್ಬ ರೋಲ್ ಮಾಡ್ಕೊಂತ ಹೋಗುದು, ಅದರಿಂದ ಹೋಗೋದು ನೋಡ್ರಿ.
ಹ್ಮ್ ಹ್ಮ್ ಇವ್ ನೋಡ್ರಿ, ಇವ್ ನಾಲ್ಕು ಮಂದಿ ಹೋಲ ಮಾಡತ್ತಾರ್ರಿ. ಹಿಂದ ನಾಲ್ಕು ಮಂದಿ ಬರ್ತಾರ.
ಆ ಕಡೆದು ಅವ್ರು.
ಕರೆಕ್ಟ್ ಕುಂಡಿರ್ತೈತಿ ಈಗ.
ಅದೇನಾಗ್ತದ್ರಿ, ನಿನ್ನೆ ನಾವು ಅಂದಾಜ್ ಮೇಲೆ ಒಂದು ಇದು ಮಾಡಿದ್ದೀವಿ. ಈಗ ನೀವು ತರುವ ಇದು ಮಾಡ್ತಾರಲ್ಲ,
ಹ್ಞೂ
ನಿನ್ನೆ ನಾವು ಇದೊಂದು ಒಂದ್ ಎರಡ್ ಸಾಲ ನಿಮ್ಗೆ ತೋರಿಸ್ತೇವೆ. ಅಂದಾಜ್ ಮೇಲೆ ಹಿಂಗ್ ಮಾಪ್ ಮಾಡಿದ್ವಿ ನಾವು.
ಹಾಂ ಹಾಂ
ಹ್ಮ್ ಅಂತ
ಅಂದಾಜ್ ಮೇಲೆ ಅದು ಇಪ್ಪತ್ತು ಇಂಚ್ ಆಗಿತ್ತು.
ಹ್ಮ್ ಹ್ಮ್ ಹಾಂ ಹಾಂ ಇಪ್ಪತ್ತಾರು ಎರಡು ಇಂಚ್ ಜಾಸ್ತಿ ಆಯ್ತು.
ಇದು
ಎರಡು ಇಂಚ್ ಜಾಸ್ತಿ ಆಯ್ತು.
ಹಾಂ ಹಾಂ ಹಾಂ
ಹಿಂಗೆ ದೀಡ್ ಈ ದೀಡ್ ಫುಟ್ ಅಂದ್ರೆ ಎರಡು ಇಂಚ್ ಹೆಚ್ಚಾಕೈತಿ.
ಹಿಂಗ್ ಮಾಪ್ ಮಾಡಿ ಕೂಡ ದೇಡ್ ಫುಟ್ ಆದ ಇದು ಮಾಡು, ಇಪ್ಪತ್ತು ಇಂಚ್ ಇಪ್ಪತ್ತು ಇಂಚ್ ಇತ್ತು.
ಹಾಂ
ಎರಡು ಇಂಚ್ ಹೆಚ್ಚಾತ.
ಈಗ ನಾನು ಒಂದು ಇಲ್ಲಿಂದ ಹಿಡ್ಕೊಂಡ್ರೆ ಒಂದ್ ಸಾಲಿಗೆ ಇದು ನಾಲ್ಕುನೂರು ಫೂಟ್ ಐತಿ.
ನೀವು ಹಾಂ
ಹ್ಮ್
ಯಾವ್ದಾರ ಅಲ್ಗದ ಮೂರು ಫುಟ್
ಹಾ, ಇಲ್ಲಿಂದ ನಾಲ್ಕು ನಾಲ್ಕುನೂರ ಐವತ್ತು ಫೂಟ್ ಐತಿ.
ಹ್ಮ್
ಹಾಂ ಸರ್.
ಹಾಂ ಹಾಂ
ನಾಲ್ಕುನೂರ ಐವತ್ತು ಡಿವೈಡ್ ಬೈ ದೀಡ್.
ಮತ್ತು
ಹಾ,
ಹದಿನೈದು ಮೂರಲೆ ನಲವತ್ತೈದು, ದೀಡ್ನೂರು ತರ ಕುಂಡಿರ್ತಾವ್ರಿ ಒಂದ್ ಸಾಲಿಗೆ.
ಇಲ್ಲಿ ಹೆಚ್ಚು
ಹ್ಮ್ ಹೆಚ್ಚು ಕುಂಡಿರ್ತಾವ.
ನಾಲ್ಕುನೂರ
ನಾಲ್ಕುನೂರ ಐವತ್ತು divided by one point five.
One point five ಮೂರು.
ನಾಲ್ಕು ಅಲ್ಲೇ ಅದು ಮೂರು ಬಿಡ್ದ.
ಅಲ್ಲೇ ಮೂರು ಆಯ್ತಲ್ಲ, ಅದು ಮೂರು ಇವಾಗ ಅಷ್ಟೇ.
ಈ ಸದ ಉಳ್ಳಾಗಡ್ಡೆ ಅಷ್ಟೇ ಆಯ್ತು.
ಇದಕ್ಕೂ ಐತ್ರಿ.
ಇದಕ್ಕೆ ಬೀಜ ಹಾಕಿವ್ರಿ.
ಹಾಂ ಹ್ಮ್ ಹಿಂಗೆ ಹೋಗುದು ಬಿಟ್ಟಿರಿ
ಸರ್, ಇದಕ್ಕೆ ಇದು ಎಣ್ಣೆ ಬೆಸ್ಟ್
ಹಾಂ ಹೇಳಿ. ಈಗ ನಿಮ್ಗೆ ಏನು ನೀವು ಇದಂಗೆ
ಸಾಲಿಗೆ.
ಒಂದು ಸಾಲಿ ದೀಡ್ ಫುಟ್ ಕರೆಕ್ಟ್ ನಾವು ಮಾರ್ಕ್ ಮಾಡಿ ಹಚ್ಚಿದ್ರು ಮುನ್ನೂರು ತರ್ಕೊಂತಾರೆ.
ಹಾಂ ಹಾಂ
ಹ್ಮ್
ಅದ ನಾವು ಮುಂಜೆ ಒಂದ್ ಸಾಲ ನಮ್ಗೆ ಇಪ್ಪತ್ತು ಇಂಚ್ ಆಗೈತಿ.
ಹ್ಞೂ ಹ್ಞೂ
ಹ್ಮ್
ಅದ್ರ ಒಂದ್ ಒಂದ್ ತರಿಗೆ ಎರಡು ಇಂಚ್ ಡಿಫ್ರೆನ್ಸ್.
ಹಾಂ
ಹಾಂ, ಕಡಿಮೆ ಹೆಚ್ಚದ.
ಎರಡು ಇಂಚ್ ಅಂದ್ರೆ ಮುನ್ನೂರು ತರು ಇಂಟು ಎರಡು, ಅದ ಮುನ್ನೂರ ಎರಡು ಅರವತ್ತು ಅರವತ್ತು ತರು ಕಮ್ಮಿ ಕೊಟ್ಟು
ಅರವತ್ತಾರು ಕಮ್ಮಿ ಆಯ್ತು.
ಹೌದು,
ಹಾ, ಕಡಿಮೆ ಕೊಡ್ರಿ.
ಕಮ್ಮಿ ಕೊತ್ತು.
ಹಾ, ಮತ್ತೆ
ಈಗ ನಾವು ನಮ್ಗೆ ಮುನ್ನೂರು ಕುಂಡೂರೊಳಗ ಅರವತ್ತು ಎರಡ್ನೂರ ನಲ್ವತ್ತು ತರು ಕೂತೀವಿ.
ಎರಡು ನೂರ ನಲವತ್ತು ಅಷ್ಟೇ ಕುಂತ.
ಈಗ ನಾವು ಮುನ್ನೂರು ತರು ನಮ್ಮ ಕ್ಯಾಲ್ಕುಲೇಷನ್ ಇರ್ತದೆ. ಮುನ್ನೂರು ತರು ಒಂದ್ ತರಿಗೆ ಒಂಬತ್ತು ಕಬ್ಬ
ಹ್ಞೂ ಹ್ಞೂ
ಹ್ಮ್
ಸಂಖ್ಯಾಶಾಸ್ತ್ರ
ಹ್ಞೂ ಎಂಟರಿಂದ ಒಂಬತ್ತು.
ಸಂಖ್ಯಾ ಸರ್, ಎಂಟರಿಂದ ಒಂಬತ್ತು
ಎಂಟರಿಂದ ಒಂಬತ್ತು
ಒಂದು ಗಡ್ಡಿಗೆ.
ಒಂದೊಂದು ಗಡ್ಡಿ.
ಒಂದೊಂದು ಗಡ್ಡಿ.
ಹ್ಞೂ
ಹ್ಮ್
ಈ ಮುನ್ನೂರು ಇಂಟು ಒಂಬತ್ತು
ಹ್ಞೂ ಹ್ಞೂ
ಹ್ಮ್
ಇಪ್ಪತ್ತೇಳು ಸಾವಿರ ಇಪ್ಪತ್ತೇಳು ಸಾವಿರ ನಮ್ಗೆ ಕಬ್ಬ ಅದು.
ಒಂಬತ್ತು.
ತೂಕ ರೀ, ತೂಕ.
ಹಾಂ, ಒಟ್ಟು ಟೋಟಲ್ ಎಕರೆಗೆ ಆರು ಸಾವಿರ ತರು ಕುಂತಾರೆ.
ಹಾಂ
ಆರು ಸಾವಿರ ನಾವು ಒಂದು ಬಗ್ಗೆ ಗ್ಯಾಪ್ ಮಾಡಂಗಿಲ್ಲ.
ಹ್ಞೂ
ಹ್ಮ್
ಆರು ಸಾವಿರ ತರು ಒಳಗೆ ಒಂದು ಗಡ್ಡಿಗೆ ಒಂಬತ್ತು,
ಹ್ಞೂ
ಹ್ಮ್
ಒಂಬತ್ತಾರ್ಲೆ ಐವತ್ನಾಲ್ಕು, ಐವತ್ನಾಲ್ಕು ಸಾವಿರಗಳ ಕಬ್ಬದು.
ಆರು ಮತ್ತು ಐವತ್ನಾಲ್ಕು. ಹಾಂ, ಐವತ್ನಾಲ್ಕು ಸಾವಿರ. ಹ್ಞೂ
ಹ್ಮ್
ಹಿಂಗೆ ನಾವು ಕ್ಯಾಲ್ಕುಲೇಷನ್ ತಗೋತೀವಿ. ಅದು ನಾವು ಇಲ್ಲಿ ನಲ್ವತ್ತರ ಕಮ್ಮಿ ಕೂತಿರಲ್ಲ ಒಂದು ಸಾಲಿಗೆ.
ಹಾಂ, ಅದು ಒಂಬತ್ತು.
ನಲ್ವತ್ತರ ಒಂಬತ್ತು ಒಂಬತ್ತಾಗ್ಲಿ ಮೂವ ಒಂದು ಒಂದು ಇದಕ್ಕೆ ಮೂವತ್ತಾರುಗಳ ಕಮ್ಮಿ ಅದು.
ಹಾಂ ಹಾಂ
ಹಾಂ,
ಮತ್ತೆ
ಅದು ಕ್ಯಾಲ್ಕುಲೇಷನ್ ಪ್ರಕಾರ ಒಂಬತ್ತನೇ ಇರ್ಬೇಕೇನು ಸರ್?
ಒಂಬತ್ತು
ಅದಕ್ಕಿಂತ ಹೆಚ್ಚು ಹೆಚ್ಚಿಗೆ
ಒಂದು ಸಾಲಿಗೆ.
ಎಂಟು ಒಂಬತ್ತು ಅಂದ್ರೆ ಇವು ಹೆಂಗಿರ್ತದ್ರಿ, ಒಂದು ಸ್ಕ್ವೇರ್ ಫೀಟಿಗೆ ಒಂದು ಕಬ್ಬು ಬರುತ್ತೆ.
ಎಂಟು ಒಂಬತ್ತು
ಹೌದು ಹೌದು
ಹ್ಮ್
ಒಂದು ಸ್ಕ್ವೇರ್ ಫೀಟಿಗೆ ಈಗ ಐದು ದೀಡ್ ಐತಿ,
ಒಂದು ಬರುತ್ತೆ.
ನಲ್ವತ್ಮೂರು ಸಾವಿರದ ಐದುನೂರ
ಹ್ಞೂ
ಹ್ಮ್
ಅರವತ್ತು.
ಐದು ದೀಡ್ ಅಂದ್ರೆ ಏಳುವರೆ ಫೂಟ್ ಒಂದು ಒಂದು ಸ್ಕ್ವೇರ್ ಏಳುವರೆ ಸ್ಕ್ವೇರ್ ಫೀಟ್ ಸಿಗ್ತದೆ.
ಹ್ಞೂ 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 ಹ್ಞೂ
ಹೌದು ಹೌದು.
ಅದಕ್ಕೆ ನಾವು ಎಂಟು ಒಂಬತ್ತು ಎಂಟು ಒಂಬತ್ತು ಕಾಯ್ಕೋತೀವಿ.
ಹ್ಮ್
ಹ್ಞೂ ಹ್ಞೂ ಆಯ್ತು.
ಈಗ ನಾವು ಒಂಬತ್ತು ಕಾಯ್ಕೋ ಕಾರಣ ಅಂದ್ರೆ ರೀ, ಒಂಬತ್ತು ಕಬ್ಬು ಮುರಿತೈತಿ, ಕಬ್ಬು ಬೋದ್ ಮಾಡೋತ್ನ್ಯಾಗ
ಹ್ಞೂ ಹ್ಞೂ
ಅದೇ
ಮುರಿತೈತಿ.
ಹ್ಞೂ
ಗಳೆ ಹೊಡಿಯುವಂಗೆ ಮುರಿತಾವ.
ಇದೆಲ್ಲ ಹೊಡೆದ್ನ್ಯಾಗ ಮುರ್ಕೊಂಡ್ರೆ ನಮಗೇನಾಗ್ತೈತಿ, ನಲ್ವತ್ತರಿಂದ ನಲ್ವತ್ತೆರಡು ಸಾವಿರಗಳು ಅಷ್ಟೇ ಸಿಗ್ತದೆ.
ಹ್ಞೂ ಹ್ಞೂ
ಈ ನಲ್ವತ್ತೆರಡು ಸಾವಿರ ಗಳ ಕಬ್ಬು ರೀ. ಒಂದು ಕಬ್ಬು ಒಂದು ಕಿಲೋಮೀಟರ್ ನಲ್ವತ್ತೆರಡು ಟನ್ ಹತ್ತು, ದೀಡ್ ಕಿಲೋಮೀಟರ್ ಅರವತ್ತ್ಮೂರು ಟನ್ ಹತ್ತು, ಎರಡು ಕಿಲೋಮೀಟರ್ ಎಂಬತ್ನಾಲ್ಕು ಟನ್ ಹತ್ತು, ಎರಡೂವರೆ ಕಿಲೋಮೀಟರ್ ನೂರ ನಾಲ್ಕು ಟನ್ ಹತ್ತು,
ಹ್ಮ್.
ಅಳ್ದಂಗಿರ್ತೈತಿ.
ಆಮೇಲೆ ಮೂರು ಕಿಲೋಮೀಟರ್ ಒಂದ್ನೂರ ಇಪ್ಪತ್ತು ಒಂದು ಕಬ್ಬಿನ.
ಒಂದು ಒಂದು ಕಿಲೋದ ಲೆಕ್ಕ ಹಾಕ್ಬೇಕಾ? ಅಲ್ಲ, ಒಬ್ಬ ಒಂದು ಕಬ್ಬಿನ ಲೆಕ್ಕ ಕೆಜಿ ಮೇಲೆ. ಹಾ ಹಾ
ಹಾಂ,
ಮತ್ತೆ ಕಬ್ಬು
ಹಾ.
ಈ ನಾವು ಕಬ್ಬು ಪ್ರತಿ ತಿಂಗಳಕ್ಕೊಮ್ಮೆ ವೇಟ್ ಮಾಡ್ಕೋದ, ಎಷ್ಟು ಕೈ ಗಣಿಕೆ ಆತು, ಎಷ್ಟು ಇದಾತು ಅನ್ನೋದು ಪ್ರತಿ ತಿಂಗಳ ಇರುತ್ತೆ.
ತೂಕ ಮಾಡ್ತಾರ. ಹಾ ಹಾ ಹಾ.
ಎಷ್ಟು ಗಣಿಕೆ ಹೆಚ್ಚಾತು, ಎಷ್ಟು ಇದಾತು, ಪ್ರತಿ ತಿಂಗಳ ಅದಕ್ಕೆ ಅಬ್ಸರ್ವೇಷನ್ ಇರ್ತದೆ.
ಹ್ಮ್
ಈಗ ನಾವು ಇಷ್ಟು ಅಂದಾಜು ಹಚ್ಕೋತ ಹೋಗೋದ್ರಿಂದ
ಹ್ಮ್ ಹ್ಮ್. ಅವು ಪ್ರಾಬ್ಲಮ್ಸ್
ಅದಕ್ಕೆ ನಮ್ಗೆ ಟೋಟಲ್ ಇದ್ರೊಳಗೆ ತರು ಕಮ್ಮಿ ಕುಂತಾವ, ಹೆಚ್ಚರ ಕುಂತಾವ, ಕಮ್ಮಿ ಕುಂತಾವ.
ಹೌದು, ಕ್ಯಾಲ್ಕುಲೇಷನ್ ಸಿಗೋದು.
ಅದು ನಾವು ಕರೆಕ್ಟ್ ಕ್ಯಾಲ್ಕುಲೇಷನ್ ಸಿಗೋದು. ಅದಕ್ಕೆ ನಾವೇನು ಮಾಡ್ತೀವಿ ರೀ, ಇದನ್ನ ಇದು ಮಾಡ್ಕೊಂಡ ಬರೋಬ್ಬರ್ ದೀಡ್ ಫುಟ್ ಕುಂತು ಸಸಿ ಕುಣ್ಸೋ ಪದ್ಧತಿನೂ ಹೆಂಗಂದ್ರಿ, ಈ ಸಸಿ ಐತ್ರಿ,
ಹ್ಮ್ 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 ಅಲ್ಲಿ
ಹ್ಮ್
ಈ ಸಸಿ ಐತಿ,
ಹ್ಮ್
ಹ್ಮ್
ಈ ಸಸಿಗೆ ಮರಿ ಈ ಕಡೆ ಮತ್ತು ಈ ಕಡೆ ಹೊಡಿತಾವ,
ಹ್ಮ್
ಹ್ಮ್ ಹ್ಮ್.
ಹಿಂಗೆ ಬರಂಗಿಲ್ಲ,
ಅಡ್ಡ ಬರಂಗಿಲ್ಲ.
ಹ್ಮ್ ಹ್ಮ್ ಅಡ್ಡ ಬರಂಗಿಲ್ಲ.
ಹಾಂ
ಹ್ಮ್
ಅಡ್ಡ ಬರಂಗಿಲ್ಲ, ಈ ಕಡೆ ಮತ್ತು ಈ ಕಡೆ ಹೊಡಿತಾವ.
ಹ್ಞೂ ರೀ.
ಹ್ಮ್ ಹ್ಮ್
ಈಗ ನಾವು ಪ್ಲಾಂಟೇಶನ್ ನಾವು ಹಿಂಗೆ ಹಿಂಗೆ ಹಚ್ಚಿದ್ವು ಅಂದ್ರೆ,
ಹಾಂ.
ಹ್ಮ್ ಹ್ಮ್ ಹ್ಮ್. ಆ ಆ ಕಡೆ ಆ ಕಡೆ ಈ ಕಡೆ ಬರ್ಬೇಕು.
ಹಿಂಗೆ ಹಚ್ಚಿದ್ವು ಅಂದ್ರೆ ಇವೆಲ್ಲ ಈ ಕಡೆ ಬರ್ತಾವೆ.
ಹೌದು.
ಹ್ಮ್ ಹ್ಮ್.
ಹಿಂಗೆ ಈ ಕಡೆ ಬರೋದ್ರಿಂದ ನಾಳೆ ಕಬ್ಬು ಬೋದ್ ಮಾಡ್ದಾಗ ಇದು ಮಾಡಿದಾಗ ಮೂರು
ಹೋದ್ ಮಾಡುವಾಗ
ಮುರ್ಕೋತಾವ.
ಮೂರು ಚಾನ್ಸ ಮತ್ತು ನಮ್ಗೆ ಅಡಚಣೆ ಆಗುತ್ತೆ.
ಅಡಚಣೆ ಆಗುತ್ತೆ.
ಹೌದು, ಸಾಲ.
ಅದಕ್ಕೆ ನೀವು ಪ್ಲಾಂಟೇಶನ್ ಮಾಡ್ಕೊಂಡ್ರಿ ಹಿಂಗೆ ಅಡ್ಡ ಹಚ್ತೀವಿ,
ಹ್ಮ್ ಹ್ಮ್. ಅಡ್ಡ ಅಡ್ಡ ಹಚ್ಚಿದ್ರೆ ಹಿಂಗೆ ಹಿಂಗೆ ಬರ್ತದೆ,
ಹ್ಮ್.
ಹಿಂಗೆ
ಅಲ್ಲೇ ಒಳಗೆ ಹೋಗ್ತಾವ,
ಸಾಲ್ನ್ಯಾಗ ಬರ್ತದೆ, ಸಾಲ್ನ್ಯಾಗ
ಸಾಲಾಗ ಬರ್ತಾವ,
ಸಾಲಾಗ ಹೋಗ್ತಾವ.
ಸಾಲಾಗ ಬರ್ತದೆ.
ಸಾಲಾಗ ಬರ್ತದೆ. ಈಗ ಅಲ್ಲಿ ಹಚ್ಚ ತೋರಿಸ್ತಾವ
ಹ್ಮ್, ಕರೆಕ್ಟ್. ಎಲ್ಲ ಪ್ರಕಾರ ಮಾಡ್ತಾರ.
ಒಂದ್ ಒಂದ ಮತ್ತೆ ಅದೊಂದು ಸಾವಕಾಶ
ಈಗ
ಹಾ.
ಈಗ ಹಚ್ಚಾತಾರೆ. ಹಾ, ಹಿಂಗೆ ಅಡ್ಡ ಇಟ್ಟಿಲ್ರಿ ಅದು.
ಹಾ ಹಾ
ಹೌದು, ಈ ಜಮೀನ್ ಬಾರಿ ಮಣ್ಣು ಭಾಳ ಬೆಳಿತೈತಿ.
ಹಾ, ಪ್ರತಿಯೊಬ್ರು ಅವ್ರಿಗೆ ಹೇಳ್ಬಿಟ್ಟಿರ್ತೇವೆ ಅಡ್ಡ ಇಡಂತೆ.
ಅದ ಈ ಕಡೆ ಈ ಕಡೆ ಎರಡು ಕಡೆ ಸಾಲಾಗ.
ಹಿಂಗೆ ಅಡ್ಡ ಇಟ್ಟು ಇಷ್ಟು ಮಾಡಿ ಮುಚ್ಚಿಬಿಡ್ತೀವಿ, ಸಾಲಾಗ ಹೊಡಿತಾವ. ಈಗ ಅವ್ರು ಅವ್ರು ಬರೋ ಮುಂದೆ ವಿಡಿಯೋ ಮಾಡ್ತೀವಿ.
ಈ ಉಳ್ಳಾಗಡ್ಡಿ ಒಳಗೆ ಅವರು ಹಂಗ ಹಚ್ಚತ್ತಾರ.
ಹೌದು
ಇಲ್ಲ, ಪ್ರತಿಯೊಬ್ರಿಗೆ ಅವ್ರು ಯಾರೇ ಇದ್ರು
ಅಲ್ಲಿ ಇಲ್ಲಿ ಮಾಹಿತಿನೂ ಐತೆ ಅವ್ರಿಗೆಲ್ಲ.
ಒಂದ್ ಹೇಳ್ಬಿಟ್ಟು ಅಂದ್ರೆ ಅವ್ರು ಹಂಗ ಹಂಗ ರಿಪೀಟ್ ಹೋಗ್ಬಿಡ್ತಾರೆ.
ಆ- ಅದ ಪ್ರಕಾರ ಮಾಡ್ತಾರ. ಇದನ್ ತೋರ್ಸಿ.
ಸರ್, ಡ್ರಿಪ್ಪಿಂಗ್ ಎರಡು ತರ ಮಾಡಿದ್ರಲ್ಲ ಸರ್ ಇದು?
ಹ್ಞೂ. ಅದ ಒಂದ್ರ ಏನ್
ಸರ್, ಇದು ನಾವು ಆ್ಯಕ್ಚುಲಿ ಈಗೇನು ಬೋದ್ನಾಗ ಉಳ್ಳಾಗಡ್ಡಿ ಬೀಜ ಹಾಕಿದ್ವಿ, ಅವಾಗ ಮಳೆ ಆಗ್ಲಿಲ್ಲ, ಮಳೆ ಆಕಾರ ಕಾಣಲಿಲ್ಲ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹೌದು.
ಅನ್ಪೇಟಿಗೆ ಇದೊಂದು ರೈನ್ ಪೈಪ್ ಕೊಡ್ಸಿದ್ರಿ.
ಏನ್ ಪೈಪ್?
ಹ್ಮ್, ರೈನ್ ಪೈಪ್.
ಹಾ, ರೈನ್ ಪೈಪ್ ಎರಡು ಸಲ ಹತ್ತು ಫೂಟಿಗೆ ಒಂದು ಇದಕ್ಕೊಂದು ಕೊಡ್ಸಿವ್ರಿ.
ಹ್ಮ್ ಹ್ಮ್
ಅದು ಈ ಕಡೆ ನಾಲ್ಕು ನಾಲ್ಕೂವರೆ ಫೂಟು, ಆ ಕಡೆ ನಾಲ್ಕೂವರೆ ಫೂಟ್
ಎರಡು ಸಾಲ ಕವರ್ ಮಾಡ್ತೈತಿ.
ಹ್ಮ್
ಕವರ್ ಮಾಡ್ಕೊಂಡು ಒಮ್ಮೆ ಚಲೋ ನೀರು ಹಾಸಿ ಹಾಸಿದ್ರಿ.
ಎರಡು ಕವರ್ ಮಾಡ.
ಹ್ಮ್ ಹ್ಮ್.
ಆಮೇಲೆ ಮಳೆ ಚಾಲು ಆಯ್ತು, ಅದ್ರ ಮೇಲೆ ಏನು ಬಂದ್ ಮಾಡ್ತೀವಿ.
ಹೌದು.
ಮತ್ತು ಅದು ಮಾಡೋದ್ರಿಂದ ನಮ್ಗೆ ಮುಂದೆ ಏನಿದೆ, ಕಬ್ಬು ನಾವು ಬೋದ್ ಮಾಡ್ತೇವಲ್ಲ,
ಮುಂದೆ ಕಬ್ಬಿಗೆ ಉಪಯೋಗ ಆಕೈತಿ.
ಹ್ಮ್. ಕಬ್ಬಿಗೆ ಅದೊಂದು ಅದೊಂದು ಎರಡು
ಕಬ್ಬಿಗೆ ಉಪಯೋಗ ಆಗ್ತದೆ. ಇದೇ ನಾವು ಡ್ರಿಪ್ ಪೈಪ್ ಇದು ಹಾಕ್ಯವ್ರಿ, ಇದು ಕಬ್ಬಿಗೆ ನೀರು ಸಂಬಂಧ ರೀ.
ಹಾಂ ಹಾಂ. ಹೌದೌದು.
ಹ್ಮ್.
ಇದು ಯಾವಾಗ್ರ ಒಮ್ಮೆ ಹದಿನೈದು ದಿವಸದಾಗ ಉಳ್ಳಾಗಡ್ಡಿಗೆ ಏನು ಬೇಕಲ್ಲ ಅವಾಗ ಒಮ್ಮೆ ಚಾಲು ಮಾಡ್ತೇವೆ ಅಷ್ಟೇ.
ಹ್ಮ್ ಹ್ಮ್.
ಆ, ಅವಕ್ಕೂ ಅಲ್ಲಿ ಹಾಲು ಇರ್ ಚಾವಿ ಇರ್ತಾವ್ರ,
ಹೌದು. ಅದು ಹಾಲು ಪ್ರತಿಯೊಂದಕ್ಕೆಲ್ಲ.
ಅದು ಹಾಲ್ ಇರ್ತೈತಿ, ನಮ್ಗೆ ಯಾವ ಬೇಕಾ ಚಾಲು ಮಾಡಿ.
ತಿರುಗಿ ಚಾವಿ ಇರ್ತಾವ.
ಓಹೋ.
ಹೌದು.
ಇದು ಸರ್, ಕಸದ ಎಣ್ಣೆದು ಏನೇನ್ ಮಾಡಿರಿ ಸರ್ ಇದಕ್ಕೆ?
ಇದೇನೈತಿಲ್ಲ, ಈಗ ನಾವು ಉಳ್ಳಾಗಡ್ಡಿ ಬೀಜ ಹಾಕಿರಿ,
ಕಸದ್ದು.
ಹ್ಮ್.
ಆಕ್ಸಿಕ್ಲೋರೈಡ್ ಅಂತ ಒಂದು ಔಷಧ ಬರ್ತೈತಿ.
ಹ್ಮ್.
ಹ್ಮ್ ಹ್ಮ್ ಕಸ ಇದು ಬರೀ ಅದು ಇದಕ್ಕೆ ಉಳ್ಳಾಗಡ್ಡಿಗೆ ಅಷ್ಟೇ ರೀ ಇದು?
ಗೋಲ ಉಳ್ಳಾಗಡ್ಡಿ ಆತು, ಈ ಕಬ್ಬು ಹಚ್ಚೋಕ್ಕಿಂತ ಮೊದಲು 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 ನಾವು ಉಳ್ಳಾಗಡ್ಡಿ ಬೀಜ ಹಾಕಿ ಎಲ್ಲ ತೋರ್ಸ್ಕೊಂಡ್ರೆ ಅದು ಒಂದು ಆಕ್ಸಿಕ್ಲೋರೈಡ್ ಅದೇನೈತಿಲ್ಲ ಗೋಲ ಅಥವಾ ಆಕ್ಸಿ ಆಕ್ಸಿಗೋಲ್ಡ್ ಅಂತ ಸಿಗ್ತೈತಿ.
ಹ್ಮ್ ಅದಕ್ಕಿಂತ ಮೊದಲ ಸ್ಟಾರ್ಟಿಂಗ್ ಏನಾರ? ಹ್ಮ್ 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 ಹ್ಮ್
ಅದು ಒಂದು ಪಂಪಿಗೆ ಹತ್ತು ಮಿಲಿ ಹಾಕಿ ಪೂರ ಎಲ್ಲ ಸ್ಪ್ರೇ ಮಾಡ್ಕೊಂಡ್ವಿ.
ಓ.
ಹ್ಮ್ ಹ್ಮ್
ಒಟ್ಟು ಒಣ ನೆಲಕ್ಕೆ ಸ್ಪ್ರೇ ಮಾಡಿ.
ಹಾಂ, ಹಸಿ ಮಾಡ್ಕೊಂಡು ಎಲ್ಲಕ್ಕೂ ನಾವು
ಹ್ಮ್
ಹ್ಮ್
ಅನುಕೂಲ. ಈಗ ಸಾಲಾಗೂ ಏನು ಕಸ ನಟ್ಟಿಲ್ಲ,
ಹ್ಮ್.
ಹ್ಮ್ ಹ್ಮ್.
ಇಲ್ಲೂ ಏನು ಕಸ ನಟ್ಟಿಲ್ಲ.
ಓ.
ನಾಟೇ ಇಲ್ಲ ನೋಡ್ರಿ ಎಷ್ಟು ಸ್ವಚ್ಛ
ಏನು ಕಸ ಒಂದು ಒಂದು ಸ್ವಲ್ಪ ಇಲ್ಲ ಬಿಡ್ರಿ.
ಎಲ್ಲಿ ಕಸ ನಡ್ತಿಲ್ಲ ಎಲ್ಲರ ಅವು ಕೆಲವೊಂದು ಏನಾಗ್ತದೆ, ಗೋಲ್ ಕೆಲವೊಂದು ಯಾವ ನಡ್ತಿರ್ತಾವ್ರಿ,
ಏ ಎಲ್ಲ ಸ್ವಚ್ಛ ಆಗೈತಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಿರುಗಾಡಿ ಕಿತ್ಕೊಂಡ್ಬಿಡ್ತೀವಿ ಅದನ್ನ. ಹ್ಮ್
ನಾಳೆ ಹಚ್ಚಿ ತೆಗಿಸ್ಕೊಂಡು.
ಹ್ಮ್
ಆಮೇಲೆ ನಾವು ಅಕಸ್ಮಾತ್ ಇಲ್ಲೇನು ಕಸ ಇತ್ತು,
ಅಲ್ಲ ಸರ್, ಈಗ ಅಕಸ್ಮಾತ್ ನೀವು ನೀವು ಹೇಳಿದಂಗತ್ತು ಉಳ್ಳಾಗಡ್ಡಿ ಒಬ್ಬೊಬ್ರು ಹಾಕಕ್ ಆಗೋಲ್ಲ ಸರ್, ಅವಾಗ ಏನ್ ಮಾಡ್ಬೇಕು ಸರ್?
ಹ್ಮ್
ಉಳ್ಳಾಗಡ್ಡಿ ಹಾಕಕ್ ಆಗ್ಲಿಲ್ಲ ಅಂದ್ರೆ eighty six zero thirty two ಹಚ್ಕೊಂಡ
ಹಾಂ
ಹ್ಮ್ ಹ್ಮ್
ಇಪ್ಪತ್ತರಿಂದ ಇಪ್ಪತ್ತೈದನೇ ದಿವ್ಸ ಒಂದು ಮೆಟ್ರಿಬೆಂಜಿನ್ ಸಿಗ್ತೈತಿ.
ಹಾಂ
ಹ್ಮ್
ಮೆಟ್ರಿಬೆಂಜಿನ್ ಮ್ಯಾಟ್ರಿಕ್ಸ್ ಸಿಗ್ತೈತಿ.
ಕೀಟನಾಶಕ. ಹಾಂ
Metribuzin seventy percent W P.
ಹ್ಮ್
ಅದು ಒಂದು ಪಂಪಿಗೆ ಐವತ್ತು ಗ್ರಾಮ್ ಹಾಕಿ
ಹ್ಮ್
ಹ್ಮ್
ಒಂದು ಹತ್ತು ಒಂದು ಅರ್ಧ ಕಿಲೋದು ಹತ್ತು ಪಂಪ್ ಮಾಡಿ
ಹ್ಮ್ ಹ್ಮ್ ಹ್ಮ್
ಹಾಂ
ಇಪ್ಪತ್ತರಿಂದ ಇಪ್ಪತ್ತೈದು ದಿವ್ಸಕ್ಕೆ ಒಟ್ಟು ಒಂದು ಎಲಿ ಎರಡು ಎಲಿ ಇದ್ದಾಗ
ಕಸ.
ಹ್ಮ್ ಹ್ಮ್
ಹಾಂ ಸರ್.
ಕಸ
ಹ್ಮ್
ಹ್ಮ್ ಹ್ಮ್
ಎರಡು ಎಲಿ ಇದ್ದಾಗ ನೀವು ಹೊಡ್ಕೊಂಡ್ರ ಅಂದ್ರೆ ಪೂರ ಎಲ್ಲ ಕಸನೂ ಸಾಯ್ತೈತಿ, ಮುಂದೆ ಅದಕ್ಕೆ ಹೇಳಂಗಿಲ್ಲ,
ಹ್ಮ್
ಹ್ಮ್
ಹ್ಮ್ ಈಗ ಇದಕ್ಕೂ ಏನು ಅಗಿಗೆ ಏನಾಗಂಗಿಲ್ಲ.
ಅಗಿಗೆ ಏನಾಗಂಗಿಲ್ಲ.
ಹ್ಮ್ ಅದು ಇಷ್ಟ ಇರ್ತದ್ರಿ ಆ ಟೈಮ್ದಾಗ.
ಹಾಂ, ಇಷ್ಟೇ ಇರ್ತೈತಿ.
ಹ್ಮ್ ಕಬ್ಬಿಗೆ ಏನಕ್ಕೆ ಬರ್ತದೆ.
ಕಬ್ಬಿಗೆ ಏನು ಎಫೆಕ್ಟ್ Metribuzin seventy percent W P.
ಹ್ಮ್ ಹ್ಮ್
ಈಗಾದ್ರೂ ನಾವೇನು ಮಾಡೋದು, ನಾಳೆ ಅಕಸ್ಮಾತ್ ಈಗ ತುಳಿದಾಡ್ರಿ ಇಲ್ಲಿ ನಾಡ್ತೀವಿ, ನಾಟ್ರೆ ಆಮೇಲೆ ನಾವೇನು ಮಾಡ್ತೀವಿ, ಇಲ್ಲಿ ಇಷ್ಟ ಗಾಡ್ ಹಾಕ್ತೀವಿ.
ಹ್ಮ್ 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 ಹ್ಮ್
ಒಂದೇನು ಗಾಡ್ ತಯಾರು ಮಾಡ್ಕೊಂಡು ಇಷ್ಟ ಹಾಕಿ ಸ್ಪ್ರೇ ಮಾಡ್ಕೊಂಡು
ಹಾಂ
ಹೋಗ್ಬೋದು.
ಒಳಗ
ಒಳಗೆ ಅದು ಕಬ್ಬಿಗೆ
ಹ್ಮ್
ಒಳಗ ಸಾಲಿಗೆ
ಅಂದ್ರೆ ಸೈಡ್
ಸಿಡಿಬಾರ್ದಲ್ಲ,
ಹ್ಮ್ ಹ್ಮ್
ಈ ಸ್ಪ್ರೇ
ಸಾಲಿಗೆ ಅಷ್ಟೇ.
ಹ್ಮ್ ಹ್ಮ್
ಆಗ್ಬಾರ್ದು, ಸಿಡಿ ಬರ್ಬಾರ್ದು.
ಸಾಲಿಗೆ ಅಷ್ಟು ಬರ್ತದೆ, ಸಾಲಿಗೆ ಅಷ್ಟೇ ಮಾಡ್ತೀವಿ,
ಹ್ಮ್ ಹ್ಮ್
ಉಳ್ಳಾಗಡ್ಡಿ ಸಿಡಿಬಾರ್ದು.
ಉಳ್ಳಾಗಡ್ಡಿ ಸಿಡಿಬಾರ್ದು.
ಹ್ಮ್ ಹಾ, ಅದು
ಉಳ್ಳಾಗಡ್ಡಿ ಇಷ್ಟಿತ್ತಂದ್ರೆ ಅದು ಹೋಗ್ತದ್ರಿ.
ಹೌದು,
ಹೋಕೈತ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಈ ಗಾರ್ಡ ಅಷ್ಟಕ್ಕೂ ಗಾರ್ಡ್ ಹಾಕೊಂತ ಹೋಗ್ಬಿಡುವಲ್ರಿ.
ಹ್ಮ್
ಇಲ್ಲ, ಒಂದಕ್ಕೆ ಗಾರ್ಡ್ ಹಾಕಂದ್ರೆ ಫಸ್ಟ್ಗೆ ಏನ ಇದು ಇರ್ತೈತ್ಲ.
ಹಾಂ ಹ್ಞೂ
ತಿಂಗಳಾದ ಕೂಡಲೇ ರೀ ಬಿಡೋಣ ಅವು ಬ್ಯಾಟಿಂಗ್ ಸಪ್ಲೈ ಆಗೋ ಸಂಬಂಧ ರೀ,
ನೀರು ದೂರ ಹೋಕೈತಿ ಅದ. ಹ್ಮ್ ಇಟ್ಟು ಮುಚ್ಚೋದಿತ್ತು ಒಣನೆಲ್ಲ ಇಟ್ಟು
ಹಾಂ ಹಾಂ ಹಾಂ
ಹಾ, ಸ್ವಲ್ಪ ಮುಚ್ಚಿದ.
ಮುಚ್ಚಿ ನೀರು ಹಾಕೋದು. ನಾವು ಹಂಗ ಮಾಡಿದೆವು.
ಬೆಡ್ ಮೇಲೆ ಸಪ್ಲೈ ಆಗೋ ಸಂಬಂಧ ರೀ ಹಿಂದೆ
ಸಾಹೇಬ್ರ ಹೋಗೋಣ್ರಿ ಆ ಕಡೆ,
ಎತ್ತೈತಿ ಎಲ್ಲಿಗಾರ ಒಂದು ಹೋಗೈತಿ ನಮ್ದು.
ಒಂದು ಕಟ್ಟಿ ಕಟ್ಟಿರ್ತೀವಿ
ಹ್ಮ್
ಅವು ಅದಲ್ಲಿನ ಈ ತರ
ಮುಂದಿನ ಕಡೆ ಹೋಗೋಣ್ರಿ.
ಹೋಗೋಣ್ರ, ಅಲ್ಲಿ
ಹೋಯ್ತೀನಿ ನಾನು.
ಹ್ಮ್ ಹ್ಮ್
ದೊಡ್ಡ ಕಬ್ಬಟ್ಟು ಹೋಗೋದು ಇದು ಮಾಡಿ ಪ್ಲೇನ್ ಇದು ಮಾಡ್ಕೊಂಡು
ಮತ್ತ್ ನಮ್ ಮಳೆ ಬರ್ತೈತ್ರಿ ನಾ.
ಇದು ಉಳ್ಳಾಗಡ್ಡಿ ಏನ ಹಿಂದಾಡ್ಸಿ ಇದು ಮಾಡ್ತೀರ ಅಷ್ಟು ಬಂದ್
ಇಂಥವಾಗಪ್ಪ
ಆಮೇಲೆ ಮೂರು
ಅಂತಾರೆ.
ಇಂಥ ಇಂಥವಾಗ ಹಾಕಕ್ ಹೋಗ್ಬೇಡಿ.
ಮೂರು ಮೂರು ತಿಂಗಳು ನಾವು ಕಬ್ಬು ಬೋದ್ ಮಾಡ್ತಿರ್ತೇವಲ್ಲ, ಆ ಟೈಮ್ನಾಗ ಬಂದ್ಬಿಡ್ತೀವಿ.
ಹಾಂ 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 ಮುರಿದು ಹಿಂಗೆ ಆ ಕಡೆ ಈ ಕಡೆ ಆಗಿಬಿಡ್ತದೆ.